ಯಾಕಂದ್ರೆ ನಮ್ಮಲ್ಲಿ ತುಂಬಾ ಜನ ಹೇಳ್ತಾರೆ ಹೌದು ಹೌದು.
ಇದು ಬರುವುದಿಲ್ಲ ಬರುವುದಿಲ್ಲ ಹೇಳ್ತಾರೆ, ಗ್ರಾಫ್ಟೆಡ್ ಆಗ್ಬೇಕು ಅಂತ. ನಿಜವಾಗಿ ಗ್ರಾಫ್ಟೆಡ್ ಅಲ್ಲೇ ನನ್ನಲ್ಲಿ ಬರಲಿಲ್ಲ ಇನ್ನೂ ಸಹ.
ಹಾ
ಇದು ಲೋಕಲ್ ಗಿಡ, ನಾನು ತಂಗಿ ಮನೆಯಿಂದ ಮಡಿಕೇರಿಯಲ್ಲಿ ತಿಂದ ಇದನ್ನು ಬೀಜವನ್ನು ಹಾಕಿ ಮಾಡಿದ್ದನ್ನು ನೋಡಿ.
ಹಾ ಹಾ ಹಾ.
ಇಷ್ಟು ಹಣ್ಣಾದ ಮೇಲೆ ಕೊಯ್ಬೇಕು, ಇದನ್ನು ಸ್ವಲ್ಪ ಒಳಗಿಡಬೇಕು.
ಹ್ಮ್.
ಅದೇನೋ ಒಂದು ಕೆಮಿಕಲ್ ರಿಯಾಕ್ಷನ್ ಆಗ್ತದೆ ಅಂತ ಕಾಣ್ತದೆ ಬಹುಶಃ ಅದರ ಒಳಗೆ.
ಹಾ.
ಅದರ ನಂತರ ನೀವು ಬಿಸಿಲಿಗೆ ಹಾಕಿದಾಗ ಒಳ್ಳೆ ಕಲರು, ಶೈನಿಂಗ್ ಕಲರ್ ಬರ್ತದೆ.
ಅಲ್ಲ, ಏನು ಹಾಳಾಗೋದಿಲ್ಲ.
ಏನು ಹಾಳಾಗುದು, ನಿಮಗೆ ಒಂದು 7-8 ತಿಂಗಳಿಗೆಲ್ಲ ಆರಾಮ್ಸೆ ಇಡ್ಬೋದು. ಮಿನಿಮಮ್ 2 ತಿಂಗಳಿಗೊಮ್ಮೆ ನಿಮಗೆ ಒಂದೊಂದು ಕಟ್ಟ ಸೊಪ್ಪು ಸಿಗ್ತದೆ ಇದರಲ್ಲಿ.
ಹಾ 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 ಹಾ.
ಅಷ್ಟನ್ನು ಹಾಕಿದಾಗ ಬರೇ ದೊಡ್ಡ ಗೊಬ್ಬರದ ಖರ್ಚೇ ಬರುವುದಿಲ್ಲ.
ಇದಕ್ಕೆ ಎಷ್ಟು ವರ್ಷ ಆಯ್ತು ಇದಕ್ಕೆ?
ಇದಕ್ಕೊಂದು 6-7 ವರ್ಷ ಆಯ್ತು,
6-7 ವರ್ಷ ಏನು ತೊಂಡೆಕಾಯಿ ಆಗ್ತದ?
ಆಗ್ತಾ ಇರ್ತದೆ.
ಇದೊಂದು ಏನಿದು?
ಇದು ಒಂದು ಜಾತಿ ಏನು ಅಂತ ಹೇಳ್ತಾರಪ್ಪ ಅದಕ್ಕೆ.
ಹೂ ಮಾತ್ರ ಸುಂದರವಾಗಿದೆ ಅಲ್ಲ?
ಹೂ ಸುಂದರ ಉಂಟು, ಕಾಯಿಗಳು ಒಳ್ಳೆ ಟೇಸ್ಟಿ ಟೇಸ್ಟಿ ನೋಡಿ.
ನೋಡಿ ನೋಡಿ ನೋಡಿ. ಏನ್ ಕಾಯಿ ಅದು?
ಇದಕ್ಕೆ ಏನೋ ಒಂದು ಪೇರಳೆ ಅಲ್ಲ.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು. ಇವತ್ತು ನಾನು ಪುತ್ತೂರು ತಾಲೂಕಿನ ಪಾಣಾಜೆ ಗ್ರಾಮದಲ್ಲಿದ್ದೇನೆ. ನಾರಾಯಣ್ ಪ್ರಕಾಶ್ ಅಂತ ಹೇಳಿ. ನೀವು ಇದಕ್ಕಿಂತ ಮುಂದೆ ಡಾಕ್ಟರ್ ರಮೇಶ್ ಕೆಮ್ಮಿಂಜೆ ಅವರದ್ದು ಒಂದು ವಿಡಿಯೋ ನೋಡಿರ್ಬೋದು. ಅವರ ಅಣ್ಣ ಅವರು, ಅವರ ಮನೆಯಲ್ಲಿದ್ದೇನೆ. ಇವತ್ತು ನಾನು ಯಾವಾಗಲೂ ಕೂಡ ತರಕಾರಿಯ ಬಗ್ಗೆ ಮಾಹಿತಿ ಕೊಡ್ತಾ ಇರ್ತೇನೆ. ಆದರೆ ಈ ವಿಡಿಯೋದಲ್ಲಿ ಇಡೀ ವರ್ಷಕ್ಕೆ ಬೇಕಾದ ತರಕಾರಿಗಳನ್ನು ಹೇಗೆ ಯೂಸರ್ ಫ್ರೆಂಡ್ಲಿಯಾಗಿ ಕಡಿಮೆ ಖರ್ಚಲ್ಲಿ ಸುಲಭ ಟೆಕ್ನಿಕ್ಗಳಲ್ಲಿ ಬೆಳಿಬೋದು ಅನ್ನುವಂಥ ಕೈತೋಟದ ಟೆಕ್ನಿಕ್ಗಳನ್ನು ನಿಮಗೆ ತಿಳಿಸ್ತೇನೆ. ಪ್ರಕಾಶ್, ನಮಸ್ಕಾರ.
ನಮಸ್ತೆ ಶಿವಪ್ರಸಾದ್ ಅವರೇ, ಆರಾಮ ಇದ್ದೇನೆ ಹೇಳಿ.
ಹೇಗಿದ್ದೀರಿ? ಸಹಜವಾಗಿ ನೀವು ಕೈತೋಟ ಮಾಡ್ತಿದ್ದೀರಿ, ನೀವು ತುಂಬ ವರ್ಷದಿಂದ ಮಾಡ್ತಿದ್ದೀರಿ. ಯಾಕಂದ್ರೆ ನಿಮ್ಗೆ ಕೈತೋಟ ಒಂದು ಹೊಸ್ತಲ್ಲ. ಇದಕ್ಕೆ ಏನೇನು ಟೆಕ್ನಿಕ್ಗಳು ನೀವು ಅದರದ್ದು ಉಪಯೋಗಿಸ್ತೀರಿ?
ಯಾಕಂದ್ರೆ ಬಹಳ ಬಹಳ ಸಣ್ಣದು, ಅಂದ್ರೆ ನಾವೇ ಪ್ರಯೋಗ ನಮ್ಮ ಮಣ್ಣಲ್ಲಿ ನಮ್ಮ ಜಾಗಕ್ಕೆ ಹೊಂದಿಕೊಂಡು ನಾವೇ ಪ್ರಯೋಗ ಮಾಡಬೇಕು. ಸ್ವಲ್ಪ ಬಿಸಿಲನ್ನು ನೋಡಿಕೊಳ್ಬೇಕು.
ಹಾ.
ವಿಪರೀತ ಬಿಸಿಲು ಬಿದ್ದರೂ ಆಗುದಿಲ್ಲ.
ಹ್ಮ್.
ಸ್ವಲ್ಪ ತೆಂಕ ಬಿಸಿಲು ಅಂತೇಳಿ ಹೆಚ್ಚು ಬಿದ್ದಾಗ ನಿಮಗೆ ಅದು ಈಲ್ಡ್ ಬರೋದು ಸ್ವಲ್ಪ ಕಡಿಮೆ ಆಗ್ತದೆ. ಹಾಗೆ ತುಂಬಾ ನೆರಳಾದ್ರೂ ಕಷ್ಟ ಆಗ್ತದೆ.
ಹ್ಮ್.
ಹಾಗೆ ನಮ್ಮ ಜಾಗವನ್ನು ಲೊಕೇಶನ್ ನೋಡಿಕೊಂಡು ನಾವು ಕೃಷಿಗಳನ್ನು ಬೇರೆ ಬೇರೆ ಅಂತ ಹಾಕ್ಬೇಕು.
ಹ್ಮ್. ಹ್ಮ್.
ಕೆಲವಕ್ಕೆ ಬಿಸಿಲು ಬೇಕು, ಕೆಲವಕ್ಕೆ ಬಿಸಿಲು ಕಡಿಮೆ ಆದ್ರೂ ಆಗ್ತದೆ.
ಹಾ.
ಆ ರೀತಿಯಲ್ಲಿ ನೋಡಿಕೊಂಡು ನಾವು ಕೈತೋಟಗಳನ್ನು ರಚಿಸಬೇಕು. ಇಲ್ಲಾಂದ್ರೆ ರಿಸಲ್ಟ್ ಬರೋದು ಕಡಿಮೆ, ವೇರಿಯೇಷನ್ ಆಗ್ತದೆ.
ಕರೆಕ್ಟ್.
ಬರೀ ಗೊಬ್ಬರದಿಂದ ಮಾತ್ರ ಅಲ್ಲ, ಬೆಳಕು ಬಹಳ ಇಂಪಾರ್ಟೆಂಟ್ ಕೃಷಿಗೆ.
ಹೌದೌದು. ಕರೆಕ್ಟ್.
ನೆರಳಾದ್ರೆ ಖಂಡಿತ ಬರೋದಿಲ್ಲ. ನೆರಳಲ್ಲಿ ಗಿಡ ಹಾಕಿದ್ರೂ ಚಂದ ಬರೋದಿಲ್ಲ.
ಹಾ ಹಾ
ವೆಜಿಟೇಟಿವ್ ಗ್ರೋತ್ ಮಾತ್ರ ಬರ್ತದೆ ಅಷ್ಟೇ, ಈಲ್ಡ್ ಬರೋದಿಲ್ಲ.
ಹಾ ಹಾ ಹಾ.
ಹಾಗೆ ನಾನು ನನ್ನ ಮನೆ ಹತ್ತಿರ ಸ್ವಲ್ಪ ಮೆಣಸು ಮನೆಯೊಳಗೆ ಬಾಕಿ ಇತ್ತು, ಅದನ್ನು ಸ್ವಲ್ಪ ಬೀಜ ಹಾಕಿ ಅದು ನೋಡುವ ಅಂತ ಖಂಡಿತ ಒಂದು ಕುಮಟೆ ಮೆಣಸು ಅಂತೇಳಿ.
ಹಾ. ಹ್ಮ್.
ಯಾಕೆಂದ್ರೆ ನಾವು ಸ್ವಲ್ಪ ವೆಜಿಟೇರಿಯನ್ ಆದ ಕಾರಣ ನಮಗೆ ಖಾರದ ಮೆಣಸು ಆಗುದಿಲ್ಲ.
ಹ್ಮ್.
ಕುಮಟೆ ಮೆಣಸು ಅಂತ ಹೇಳಿ ಹೇಳ್ತೇವೆ, ಎಲ್ರಿಗೂ ಗೊತ್ತಿರೋದು ಬ್ಯಾಡಗಿ ಅಂತ ಹೇಳ್ತಾ ಇರೋದು ಕಾಣ್ತದೆ ಅದಕ್ಕೆ ಕನ್ನಡದಲ್ಲಿ.
ಹೌದು ಹೌದು.
ಹಾಗೆ ಅದನ್ನೊಂದು ಮಾಡುವ ಅಂತ ಖಂಡಿತ ಮನೆ ಹತ್ತಿರವೇ ಮಾಡಬೇಕು ಅಂತ ಹೇಳಿ ಸ್ವಲ್ಪ ಹೂವಿನ ಗಿಡ ತಂದು ತೆಗೆದು ಅದನ್ನು ಮಾಡಿ ಪ್ರಯೋಗ ಮಾಡಿದೆ.
ಹಾ.
ಬಹಳ ಒಳ್ಳೆ. ನನಗೆ ಬಹುಶಃ ಒಂದು 6 ತಿಂಗಳಿಗೆ ಆಗುವ ಇದನ್ನು ಬರೀ 3 ಗಿಡದಲ್ಲಿ ಬಂತು ಈಗ.
ಅಲ್ಲ.
ಹಾಗೆ ಅದರಲ್ಲಿಯೂ ಸಮಸ್ಯೆ, ಹೊಸತು ಮಾಡಿದ ಕಾರಣ ಸಮಸ್ಯೆ ಏನು ಅಂತ ಹೇಳಿದ್ರೆ, ಅದನ್ನು ಸ್ವಲ್ಪ ಅರ್ಧ ಹಣ್ಣು ಹಾಕೊಂಡು ನಾನು ಕೊಯ್ದು ಒಣಗಿಸಿದೆ.
ಹಾ. ಹಾ. ಹಾ.
ಅದೆಲ್ಲ ಬಿಳಿ ಬಿಳಿ ಆಯ್ತು, ಅದರ ಟೇಸ್ಟು ಇಲ್ಲ, ಎರೋಮೋ ಇಲ್ಲ, ಎಲ್ಲ ಪ್ಲಾಸ್ಟಿಕ್ ಪ್ಲಾಸ್ಟಿಕ್ದಾಗ ಆಯ್ತು.
ಹಾ.
ಹಾಗೆ ಯಾರೋ ತುಂಬಾ ಹಿರಿಯರಲ್ಲಿ ಕೆಲವು ಮೂರು ಜನರಲ್ಲಿ ಕೇಳಿದೆ, ಕೆಲವರಿಗೆ ಅದು ಗೊತ್ತೇ ಇಲ್ಲ.
ಹಾ.
ಅಂದ್ರೆ ನಮ್ಮ ಎಲ್ಲವನ್ನೂ ನಾವು ಬಿಟ್ಟು ಹೋಗಿದೆ. ಮೊದಲು ನಮ್ಮ ಹಿರಿಯರು ಮಾಡ್ತಿದ್ರು, ಈಗಿನ ಜನರೇಷನ್ ಏನೂ ಗೊತ್ತಿಲ್ಲ.
ಮರ್ತೋಗಿದೆ. ಹೌದು.
ಈಗ ನನ್ನಿಂದ ಸ್ವಲ್ಪ ದೊಡ್ಡ ಜನರೇಷನ್ ಅವರಿಗೂ ಬಹಳ ಜನರಿಗೆ ಗೊತ್ತಿಲ್ಲ.
ಹೌದು. ಅಲ್ಲ.
ಹಾಗೆ ಕೆಲವು ಹಿರಿಯರಲ್ಲಿ ಮಹಿಳೆಯರಲ್ಲಿ ಕೇಳುವಾಗ ಹೇಳಿದ್ರು, ಅದನ್ನು ಸ್ವಲ್ಪ ಒಳ್ಳೆ ಹಣ್ಣಾದ ಮೇಲೆ ಕೊಯ್ಬೇಕು, ಕೊಯ್ದ ನಂತರ ಅದನ್ನು ಮನೆ ಒಳಗೆ ಸ್ವಲ್ಪ ಇಡಬೇಕು ಒಂದು 4-5 ದಿವಸ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ನಂತರ ನೀವು ಬಿಸಿಲಿಗೆ ಹಾಕ್ಬೇಕು, ಆಗ ಕಲರು ಎರೋಮ ಎಲ್ಲ ಬರ್ತದೆ, ಅದೊಂದು ಪಕ್ವ ಆಗ್ತದೆ ಅಂತ ಹೇಳಿ.
ಹಾ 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 ಹಾ. ಹಾ.
ಹಾಗೊಂದು ಹಾಗೆ ಇಲ್ಲಿ ನೋಡಿ, ಇದರಲ್ಲಿ ನಾನು ತೋರಿಸ್ತಾ ಇದ್ದೇನೆ ನೋಡಿ, ಸ್ವಲ್ಪ ಎಳತು ಕೊಯ್ದಾಗ ಈ ಕಲರಲ್ಲಿ ಕೊಯ್ದ್ರೆ ಇದು ವೈಟ್ ಬರ್ತದೆ, ಪ್ಲಾಸ್ಟಿಕ್ನಾಗೆ ತಿನ್ಲಿಕ್ಕೆ ಟೇಸ್ಟು ಇಲ್ಲ, ಎರೋಮ ಯಾವುದೂ ಇಲ್ಲ.
ಹ್ಮ್. ಹೌದು. ಹಾ ಹಾ.
ನೋಡಿ, ಇಷ್ಟು ಹಣ್ಣಾದ ಮೇಲೆ ಕೊಯ್ಬೇಕು, ಇದನ್ನು ಸ್ವಲ್ಪ ಒಳಗಿಡಬೇಕು.
ಹ್ಮ್.
ಅದೇನೋ ಒಂದು ಕೆಮಿಕಲ್ ರಿಯಾಕ್ಷನ್ ಆಗ್ತದೆ ಅಂತ ಕಾಣ್ತದೆ ಬಹುಶಃ ಅದರ ಒಳಗೆ.
ಹಾ.
ಅದರ ನಂತರ ನೀವು ಬಿಸಿಲಿಗೆ ಹಾಕಿದಾಗ ಒಳ್ಳೆ ಕಲರು, ಶೈನಿಂಗ್ ಕಲರ್ ಬರ್ತದೆ, ಏನು ಹಾಳಾಗುದು.
ಅಲ್ಲ. ಹಾ, ಏನು ಹಾಳಾಗುದಿಲ್ಲ.
ನಿಮಗೆ ಒಂದು 7-8 ತಿಂಗಳಿಗೆಲ್ಲ ಆರಾಮ್ಸೆ ಇಡ್ಬೋದು, ಆರಾಮ್ಸೆ ಇಡ್ಬೋದು.
ನೀವು ಮನೆ ಹತ್ರನೇ ಹಾಕಿದ್ರಲ್ಲ ಇದನ್ನ ಯಾಕೆ?
ಹತ್ರ ಹಾಕು ಅಂದ್ರೆ ಮಾನಿಟರ್ ಮಾಡ್ಲಿಕ್ಕೆ ರಾತ್ರಿ ಸುಲಭ. ಯಾಕಂದ್ರೆ ಇದೀಗ ಹುಳಗಳು, ನಿಮ್ಮ ಬಸವನ ಹುಳಗಳೆಲ್ಲ ಬರ್ತಾ ಇರ್ತದೆ.
ಹಾ
ಹುಳಗಳಂತೂ ಬಹಳ ಜೋರು ಇದಕ್ಕೆ ಬೀಳುವಂತದ್ದು.
ಹಾ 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 ಹಾ.
ಯಾಕೆಂದ್ರೆ ನಾನು ಸಾವಯವಕ್ಕೆ ಹತ್ತಿರ ಕೆಲಸ, ಸಾವಯವ ಅಂತಲ್ಲ, ಆದಷ್ಟು 90% ಸಾವಯವಕ್ಕೆ ಹತ್ತಿರ ನಾನು ಕೃಷಿ ಮಾಡುವ ಕಾರಣ ನನಗೆ ಹುಳಗಳ ಬಾಧೆಗಳನ್ನು ಕಂಡಿತು.
ಹಾ.
ಹಾಗೆ ಇದಕ್ಕೆ ಏನಾದ್ರೂ ಪರಿಹಾರ ಅಂತ ಹೇಳಿದ್ರೆ ಮನೆ ಹತ್ತಿರ ಮಾಡಿದ್ರೆ ರಾತ್ರಿ ಮಾನಿಟರ್ ಮಾಡ್ಲಿಕ್ಕೆ ಆಗ್ತದೆ.
ಹಾ.
ಮತ್ತೊಂದು ರಾತ್ರಿ ಒಂದು 8 ಗಂಟೆ ನಂತರ ಊಟ ಮಾಡಿದ ನಂತರ ಒಂದು ವಾಕಿಂಗ್ ಹೋಗುವಾಗ ಅದರ ಒಟ್ಟಿಗೆ ಒಂದು ಈ ತರ ನೋಡಿಕೊಂಡು ಮಾಡಿದಾಗ ಆಗ ಹುಳ ಕಂಡಿತ್ತು ನನಗೆ.
ಹಾ. ಹಾ. ಹಾ.
ಆಗ ಒಂದು ಹೊಸ ಟಾರ್ಚ್ ತಗೊಂಡು ಬಂದೆ, ಕೆಳಗಿಂದ ಟಾರ್ಚ್ ಹಾಕಿದಾಗ ಎಲ್ಲ ಹುಳಗಳು, ಉದ್ದ ಉದ್ದ ಹುಳಗಳಿತ್ತು.
ಹಾ.
ತೆಗಿಲಿಕ್ಕೆ ಕಷ್ಟ, ಇದನ್ನು ತೆಗೆದು ಕೆಳಗೆ ಹಾಕಿ ಚಪ್ಪಲಿಯಲ್ಲಿ ಬಿಟ್ಟಬೇಕು, ಒಂಥರ ಹೇಸಿಗೆ ಆಯ್ತು.
ಹಾ.
ಅದಕ್ಕೆ ಏನು ಮಾಡೋದು ಯೋಚನೆ ಮಾಡಿದಾಗ ಒಂದು ಆನ್ಲೈನ್ ಒಂದು ಪ್ಲಕ್ಕರ್ ತಗೊಂಡು ಬಂದೆ.
ಹಾ, ತೋರಿಸಿ.
ಈ ರೀತಿಯ ಒಂದು ಪ್ಲಕ್ಕರ್, ಇದರಲ್ಲಿ ನಿಮಗೆ ಬಸನ ಹುಳ, ಹುಳಗಳನ್ನೆಲ್ಲ ಅಲ್ಲೇ ಪ್ಲಕ್ ಮಾಡಿ ಕೆಳಗೆ ಹಾಕಿದ್ರೆ ಸಾಯ್ತವ ಅವು, ಕೈಗೆ ಏನು ಸಮಸ್ಯೆ ಆಗುದು ರಾತ್ರಿ ಪುನಃ.
ಹಾ. ಹಾ. ಅಲ್ಲ. ಹಾ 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 ಹಾ. ಅದಕ್ಕೋಸ್ಕರ.
ಅದಕ್ಕೋಸ್ಕರ ಒಂದು ತಂದು ನೋಡಿದೆ, ಬಹಳ ಒಳ್ಳೆಯ ಪರಿಣಾಮ ಆಯ್ತು.
ಹಾ ಹಾ.
ಹಾಗೆ ಏನು ಔಷಧಿ ಬಿಡದೆ ರಾತ್ರಿ ಒಂದು 5-5 ಹುಳ 10 ಹುಳ ಒಂದು ವಾರದಲ್ಲಿ ಕಂಪ್ಲೀಟ್ ಫಿನಿಶ್ ಆಗ್ತದೆ.
ಹ್ಮ್.
ಹಾಗೆ ಯಾವುದೇ ಔಷಧಿ ಇದಕ್ಕೆ ಕೊಡ್ಲಿಲ್ಲ.
ಅಲ್ಲ. ಹಾ ಹಾ ಹಾ. ಚೆನ್ನಾಗಾಗಿದೆ ಉದ್ದ ಉದ್ದಾಗಿ.
ಒಳ್ಳೆ ಸೈಜು ಬಂದಿದೆ, ಒಳ್ಳೆ ಈಲ್ಡು ಒಳ್ಳೆ ಬಂದಿದೆ. ಬಹುಶಃ ನಿಮಗೆ ಒಂದು 6 ತಿಂಗಳಿಗೆ ಆರಾಮ್ಸೆ ಸಾಕು ಅಂತ ಕಾಣ್ತದೆ.
ಕೇವಲ ಹಟ್ಟಿ ಗೊಬ್ಬರ ಮಾತ್ರ ಹಾಕಿದ?
ಕೇವಲ ಹಟ್ಟಿ ಗೊಬ್ಬರ ಸ್ವಲ್ಪ, ಇದರ ಕುರಿ ಗೊಬ್ಬರ ಸ್ವಲ್ಪ ಹಾಕಿದ್ದೇನೆ ಅಷ್ಟೇ.
ಹಾ ಹಾ ಹಾ.
ಇನ್ನೊಂದು ನಾನು ಪ್ರಯೋಗ ಕಂಡುಕೊಂಡದಂದ್ರೆ ಒಂದು ಕಾಂಪ್ಯಾಕ್ಟ್ ಆಗಿ ಮಾಡುವಂಥದ್ದು, ಹತ್ತಿರ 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 ಎಲ್ಲ ಕೃಷಿಗಳದ್ದು ಒಂದರ ಬದಲಿ ಒಂದು, ಮಳೆಗಾಲದಲ್ಲಿ ಒಂದು, ಬೇಸಿಗೆಯಲ್ಲಿ ಒಂದು, ಅದರೆಲ್ಲ ಮಧ್ಯದಲ್ಲಿ ಅದು ಸಾಯ್ತದೆ, ಪುನಃ ಹೊಸ ನೆಡಬೇಕು.
ಹಾ ಹಾ.
ಈ ರೀತಿ ಮಾಡುವಾಗ ನಾವು ಮಳೆಗಾಲದಲ್ಲಿ ವಿಶೇಷವಾಗಿ ನಿಮಗೆ ಅರಸಿನ ಹಾಕುವುದು ಇದರ ಮಧ್ಯದಲ್ಲಿ, ಅದಕ್ಕೆ ದೊಡ್ಡ ಬಿಸಿಲು ಏನು ಬೇಡ.
ಹಾ. ಹಾ. ಹಾ.
ಈಗ ಚಪ್ಪರ ಮಾಡಿ ಬೇರೆ ಬೇರೆ ತರಕಾರಿ ಮಾಡುವಾಗ ಅದರ ಮಧ್ಯದಲ್ಲಿ ಅಡಿಯಲ್ಲಿ ಒಂದು ಬದಿಯಲ್ಲಿ ಸುತ್ತ ಅರಸಿನ ಹಾಕಿದ ಕೂಡಲೇ ನಿಮಗೆ ಅದು ಅಕ್ಟೋಬರ್ ನವೆಂಬರಿಗೆ ಬೆಳೆ ಬರ್ತದೆ.
ಹಾ. ಹಾ.
ಒಂದು ಕೊಯ್ಲು ಆಯ್ತು, ಆಗ ಗೊಬ್ಬರ ಮತ್ತಿನ ವರ್ಷ ಅದನ್ನು ಬದಲಿಸಿ ಈಚೆ ಮಾಡುವಾಗ ಅಲ್ಲಿ ನಿಮಗೆ ಇನ್ನೊಂದು ಬೆಳೆ ಮಾಡ್ಲಿಕ್ಕೆ ಆಗ್ತದೆ.
ಹೌದು.
ಮಧ್ಯ ಮಧ್ಯದಲ್ಲಿ ಹೊಸ ಬೆಳೆಗಳು ತರುವಾಗ ಹತ್ತಿರ ಹತ್ತಿರ ಇರಬೇಕು.
ಹೌದು.
ನಾನೊಂದು ವಿಶೇಷವಾಗಿ ಮಾಡಿದ್ದೇನೆ, ಎಲ್ಲವನ್ನು ಒಟ್ಟಿಗೆ ಮಾಡಿದ್ದೇನೆ. ಇಲ್ಲಿ ಒಂದು 4-5 ಬಳ್ಳಿಗಳನ್ನು, ಹಾಗಲಕಾಯಿ ಮಾಡಿದ್ದೇನೆ, ಪಡವಲಕಾಯಿ ಮಾಡಿದ್ದೇನೆ, ಮೆಣಸು, ಬದನೆ, ಅಳಸಂಡೆ, ಹರುವೆ, ಇದನ್ನೆಲ್ಲ ಒಂದೇ ಜಾಗದಲ್ಲಿ ಒಂದು 25 ಫೀಟ್ನ ಜಾಗದಲ್ಲಿ ಅಷ್ಟನ್ನು ಎಲ್ಲವನ್ನು ಒಂದೇ ಮಾಡಿದ್ದೇನೆ.
ಬಳ್ಳಿಗಳಿಗೆ. ಹಾ. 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 ಒಂದೇ ಸೆಟ್ಟಲ್ಲಿ.
ಆಗ ಮಾನಿಟರ್ ಮಾಡ್ಲಿಕ್ಕೆ ಸುಲಭ ಆಗ್ತದೆ, ಕೊಯ್ಲಿಕ್ಕೂ ಬೆಳಿಗ್ಗೆ, ನನ್ನ ಮಿಸಸ್ ಜಾಬ್ ಅಲ್ಲಿ ಇರುವಾಗ ಬೆಳಿಗ್ಗೆ ತರಕಾರಿ ಕೊಯ್ದು ಮಾಡ್ಲಿಕ್ಕೂ ಕಷ್ಟ.
ಅಲ್ಲ. ಹಾ. ಹಾ.
ಎಲ್ಲವೂ ನನ್ನ ತಲೆಗೆ ಬೀಳ್ತದೆ. ಆದ ಕಾರಣ ಇಲ್ಲಿ ಹತ್ತಿರ ಬೆಳಿಗ್ಗೆ ಬಂದಾಗ ಕೈಗೆ ಸಿಗ್ತದೆ.
ಕರೆಕ್ಟ್.
ನಮ್ಮ ಮಣ್ಣಲ್ಲಿ ಆದ್ರೆ ನಮ್ಮ ಮಣ್ಣಿಗೆ ಉತ್ತಮ ಆಗ್ತದೆ.
ಹೌದು ಹೌದು ಹೌದು.
ಯಾಕಂದ್ರೆ ನನಗೆ ಹಿರಿಯರು ಹೇಳಿದ್ರು, ತೆಂಗು ಸಾಗ ನಿಮ್ಮ ಊರಿನ ತೆಂಗನ್ನೇ ಹಾಕಿ, ಹೊಸ ತಳಿ ಅಂತೇಳಿ ಹೊರಗಿಂದ ತರಬೇಡಿ, ನಿಮ್ಮ ಮಣ್ಣಲ್ಲಿ ಯಾವ್ದಾಗ್ತದೆ ಅದುವೇ ಇಲ್ಲಿ ಜಾಸ್ತಿ ಕೊಡುವಂತದ್ದು, ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಇರ್ತದೆ.
ಅಲ್ಲ
ಆದ ಕಾರಣ ನಾನು ಆದಷ್ಟು ಈಗ ಬೀಜ ಮಾಡ್ಲಿಕ್ಕೆ ಒಂದು 2-3 ವರ್ಷ ನಾನು ಬಿಟ್ಟು ಸೋತೆ.
ಅಲ್ಲ, ಇದರಲ್ಲಿ ಎಷ್ಟು ಎಷ್ಟು ಬೀಜ ಸಿಗ್ಬೋದು ಇದರಲ್ಲಿ?
ಇದ್ದ ಅಂಗಡಿಗಳಿಗೆ ಇದರಲ್ಲಿ ಒಂದು 25 ಬೀಜ ಸಿಗಬಹುದು ಅಷ್ಟೇ.
ಓಹೋ ಹೋ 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 ಹೋ. ಇದು ಭಾರಿ ಉದ್ದ ಬರುವಂಥದ್ದಲ್ಲ ಇದು?
ಇದು ಇನ್ನೊಂದು ಇದೆ, ಅದು ಈಗ ಬೀಜ ಹಾಗೆ ಆಯ್ತು, ಅದು ಇದರ ಡಬ್ಬಲ್ ಉದ್ದ ಇತ್ತು, ಇದು ಸ್ವಲ್ಪ ಉದ್ದ ಕಡಿಮೆ ಜಾತಿ.
ಸಬೂರ ಬರ್ತದಲ್ಲ ಅದು.
ಹೌದು
ಈಗ ನೀವು ಈ ಜಾಗದಲ್ಲಿ ಇದು ಹಾಕಿದ್ರಿ ಆಗಲ್ಲ, ನೆಕ್ಸ್ಟ್ ಈಗ ಇದರಲ್ಲಿ ಪುನಃ ಆಗಲ್ಲ ಹಾಕಿದ್ರಿ, ಇದೊಂದು 3-4 ವರ್ಷ ಇಡೀ ಮಣ್ಣೇ ಸಾವಯವ ಆಗ್ತದೆ ಫುಲ್ಲು.
ಹೌದು ಹೌದು. ಸಾವಯವ ಹಾಕಿದ ಕಾರಣ ನಿಮಗೆ ಎಲ್ಲಿ ಏನು ತರಕಾರಿ ಮಾಡಿದ್ರು ಗೊಬ್ಬರ ಕಡಿಮೆ ಅಂತ ಹೇಳಿ ಸಡನ್ ಅದು ವೇರಿಯೇಷನ್ ಬರುವುದೂ ಇಲ್ಲ. ನಮ್ಮ ಗೊಬ್ಬರ ಹೌದು, ಮಣ್ಣು ಪರಿಪಕ್ವ ಆಗ್ತಾ ಹೋಗ್ತದೆ, ಒಳ್ಳೇದಾಗ್ತದೆ.
ಹೌದೌದು, ಏನಾದ್ರೂ ಒಂದು ಇರ್ತದೆ ಅದರಲ್ಲಿ. Correct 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 correct.
ಇನ್ನೊಂದು ಅದಕ್ಕೆ ಗೊಬ್ಬರವೂ ಹಾಗೆ, ದ್ರವ ಗೊಬ್ಬರ ಒಂದು ಅದನ್ನೊಂದು ಮಾಡುವ ಒಂದು ನೋಡಿದೆ, ಎಲ್ಲರೂ ಮಾಡ್ತಾ ಇದ್ದಾರೆ, ಕಾಮನ್ ಇದೇನು ಹೊಸ್ತಲ್ಲ.
ದ್ರವ ಗೊಬ್ಬರ. ಹ್ಮ್
ಒಂದು 10 ಕಿಲೋ ಸಗಣಿ, ಒಂದು 10 ಕಿಲೋ 10 ಲೀಟರು ಇದರದ್ದು ಗೋಮೂತ್ರ, ಮತ್ತೊಂದು 3 ಕಿಲೋ ಕಡಲೆ ಹಿಂಡಿ, ಒಂದು 3 ಕಿಲೋ ಕರಳಿ ಹಿಂಡಿ, ಅಷ್ಟನ್ನು ಹಾಕಿ ಮಿಕ್ಸ್ ಮಾಡಿ ಒಂದು 15 ದಿನ ನಂತರ ಅಷ್ಟೇ ನೀರು ಸೇರಿಸಿ ಅದನ್ನು ಒಂದೊಂದು ಲೀಟರ್ ಎರಿತಾ ಹೋಗ್ತಾನೆ.
ಹ್ಮ್ ಹ್ಮ್. ಹಾ
ಅದು ಒಳ್ಳೆಯ ಪರಿಣಾಮ ಆಗ್ತದೆ. ಸ್ವಲ್ಪ ವಾಸನೆ ಬರ್ತದೆ, ಮನೆಯಲ್ಲಿ ಇರುವವರಿಗೆ ಸ್ವಲ್ಪ ಅಸಹ್ಯ ಆಗ್ತದೆ, ಬರ್ತಾ ಅಭ್ಯಾಸ ಆಗ್ತದೆ ಅಷ್ಟೇ, ಅಭ್ಯಾಸ ಆಗ್ತದೆ.
ಹಾ ಹಾ. ಅಲ್ಲ, ಈಗ ನಾವು ಗ್ರೋ ಬ್ಯಾಗ್ ಅನ್ನು ಆನ್ಲೈನ್ ಅಲ್ಲೆಲ್ಲ ನೋಡಿದರೆ 100 ರೂಪಾಯಿ 120 ರೂಪಾಯಿ ಇದೆ.
ಹೌದು, 120 ರೂಪಾಯಿ ಇದೆ, 200 ರೂಪಾಯಿ ಇರ್ಬೋದು.
ಇಷ್ಟು ದೊಡ್ಡದಕ್ಕೆ ಗ್ಯಾರಂಟಿ 200 ರೂಪಾಯಿ ಇರ್ಬೋದು. ಆದ್ರೆ ಇದು ನ್ಯಾಚುರಲ್ ಆಗಿ ಸಹಜ ಗೋಣಿಯಲ್ಲಿ ಮಾಡಿದ್ರಲ್ಲ, ಹೇಗೆ ಇದು?
ಅಲ್ಲ, ಗೋಣಿಗೆ ಮೊದಲು 5 ರೂಪಾಯಿ 6 ರೂಪಾಯಿಗೆ ನಮಗೆ ರೇಟ್ ಸಿಕ್ತಿತ್ತು.
ಹಾ
ಈ ಗೊಬ್ಬರದ ಗೋಣಿಗೆ ಅಂತೂ 2-2.5 ರೂಪಾಯಿ ಸಿಕ್ತಿತ್ತು.
ಹಾ ಹಾ
ಈಗ ಯಾರಿಗೂ ಬೇಡ ಇದು. ಇದು ಪಂಚಾಯತಿಗೆ ತಿಂಗಳಿಗೆ 30 ರೂಪಾಯಿ ಕೊಟ್ಟು ಪಂಚಾಯತಿಗೆ ಕೊಟ್ಟರೆ ಅವ್ರು ತಗೊಳ್ತಿದ್ರು, ಈಗಲೂ ತಗೊಳ್ತಾರೆ ನಮ್ಮಲ್ಲಿ, ಅದೊಂದು ಒಳ್ಳೆ ಸರ್ವಿಸ್ ಕೊಡ್ತಾ ಇದ್ದಾರೆ.
ಹಾ ಹಾ
ಆದ್ರೆ ಅದನ್ನು ಮಾಡಿ ನಾವು ಇಲ್ಲಿ ತರಕಾರಿ ಮಾಡಿದಾಗ 2 ವರ್ಷಕ್ಕೆ ಬರ್ತದೆ, ಮತ್ತೆ ಪುನಃ ಹಾಳಾಗ್ತದೆ.
ಹಾ.
ಅದನ್ನು ಪ್ಲಾಸ್ಟಿಕ್ ಪಂಚಾಯತಿಗೆ ಕೊಟ್ಟು ಬಿಟ್ರೆ ಹೊಸ ಗೋಣಿ ಬರ್ತಾ ಇರ್ತದೆ. ನಾವು ತರಕಾರಿ ಇದು ಗೊಬ್ಬರ ತರ್ತಾ ಇರ್ತೇವೆ, ಗೋಣಿ ನಮಗೆ ಧಾರಾಳ ಇರ್ತದೆ.
ಏನನ್ನು ತುಂಬಿಸಿದ್ರಿ ಇದ್ರೊಳಗಡೆ?
ಇದರೊಳಗೆ ಸ್ವಲ್ಪ ಅಡಿಯಲ್ಲಿ ಸ್ವಲ್ಪ ಇದಿದೆ, ಏನು ನಿಮ್ಮ ತೆಂಗಿನ ನಾರು ಸ್ವಲ್ಪ ಇದೆ, ಪಸೆ ಒಳಿಲಿಕ್ಕೆ ಮತ್ತೆ ಡ್ರೈನ್ ಬೇಗ ಆಗ್ಲಿಕ್ಕೆ, ಮತ್ತೆ ಸ್ವಲ್ಪ ಸೂಟು ಮಣ್ಣು ಸ್ವಲ್ಪ ಇದೆ, ಮತ್ತೆ ಬಾಕಿ ಗೊಬ್ಬರಗಳು ತರಗೆಲೆ ಗೊಬ್ಬರಗಳನ್ನು ಮಾಡಿರ್ತೇನೆ.
ಹ್ಮ್. ಹಾ ಹಾ
ನಾವು ಮಳೆಗಾಲ ಸ್ವಲ್ಪ ತರಗೆಲೆ ಸಂಗ್ರಹ ಮಾಡಿ ನಾನು ಗೊಬ್ಬರ ಮಾಡ್ತೇನೆ. ಅಂದ್ರೆ ನನಗೆ ಬೇರೆ ಇಲ್ಲಿ ಸೊಪ್ಪಿನ ತೋಟ ಗುಡ್ಡ ಇಲ್ಲ ನನಗೆ, ತರಗೆಲೆ ಸ್ವಲ್ಪ ಕಲೆಕ್ಷನ್ ಮಾಡಿ ನಾನು ಗೊಬ್ಬರ ಮಾಡಿ ಇಡ್ತೇನೆ ಇದಕ್ಕಿಂತಲೇ.
ಹಾ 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 ಹಾ.
ಮತ್ತೆ ಇದರ ಕುರಿ ಗೊಬ್ಬರ ಹಾಕ್ತೇನೆ, ಅಷ್ಟು ಬಿಟ್ಟರೆ ಬೇರೆ ಯಾವುದೂ ಇಲ್ಲ.
ಅಲ್ಲ, ಈಗ ಈ ಬಸಳೆ ಕೂಡ ಇದರೊಳಗೆ ಸೆಟ್ ಮಾಡಿದ್ರಲ್ಲ, ಇದ್ರ ವೆಯ್ಟಿಗೆ ಇದು ನಿಲ್ಬೋದಾ?
ಎಲ್ಲರ ಒಳಗೆ ನಿಲ್ತದೆ.
ಹಾ
ನಿಮಗಿದು ಮೀನಿನ ಬಲೆ ಸೆಕೆಂಡ್ ಹ್ಯಾಂಡ್, ಇದು ಕೆಜಿ ಲೆಕ್ಕದಲ್ಲಿ ಸಿಗ್ತದೆ.
ಹಾ.
ಹಾಗೆ ಇನ್ನು ಒಮ್ಮೆ ಹಾಕಿದ್ರೆ ಮತ್ತೆ ಪರ್ಮನೆಂಟ್, ಅದನ್ನು ತೆಗೆದು ಇದನ್ನು ಹಾಕೋದು ಅಷ್ಟೇ, ಕೆಳಗೆ ಮಾತ್ರ ಚೇಂಜಸ್.
ಅಲ್ಲ,
ನೋಡಿ, ಒಂದರಲ್ಲಿ 3 3 ಮಾಡಿದ್ದೇನೆ, ಒಂದರಲ್ಲಿ ಬಸಳೆ, ಒಂದರಲ್ಲಿ ನೀವು ಮುಳ್ಳು ಸೌತೆ ಮಾಡಿದ್ದೇನೆ.
ಮುಳ್ಳು ಸೌತೆ. ಹೌದು, ಕರೆಕ್ಟ್.
ಅಂದ್ರೆ ಅದು ಮುಗೀತಾ ಬಂತು, ನೆಕ್ಸ್ಟ್ ರೆಡಿಯಲ್ಲಿ ಅದಾಗುವಾಗ ನೆಕ್ಸ್ಟ್ ಹಾಗಲಕಾಯಿ ಪುನಃ ರೆಡಿ ಆಗ್ತದೆ.
ಹೌದು, ಹಾಗಲಕಾಯಿ.
ಅದರ ಮಧ್ಯದಲ್ಲಿ ಮೆಣಸು ಹಾಕೋದು, ಎಲ್ಲ ನೀರು ಮತ್ತು ಕೆಲಸ ಒಂದೇ ದಿಕ್ಕಿನಲ್ಲಿ ನಮಗೆ ಅದು ಲಾಭದಾಯಕ ಆಗ್ತದೆ.
ಹಾ, ಹೌದು ಹೌದು, ಒಂದೇ ಜಾಗದಲ್ಲಿ ನಡೀತದೆ.
ಒಂದೇ ಜಾಗದಲ್ಲಿ ಹರಿವೆ ಹಾಕಿದ್ದೇನೆ.
ಇಲ್ಲಿ ಹರಿವೆಯನ್ನು ಹಾಕಿದಿರಿ. ಇದು ಒಳ್ಳೆ ನಮ್ಮ ಊರಿದಲ್ಲ, 2-3 ಕಲರ್ ಇದೆ ಇದರಲ್ಲಿ.
ಇದು ಊರಿನ ಹರಿವೆ. ಈಗ ಅದು ಅಳದೆ ಹೋಯ್ತು ನನ್ನಲ್ಲಿ, ಈಗ ಎಲ್ಲೋ ಒಂದು ಅಜ್ಜರಲ್ಲಿ ಹೋಗಿ ತಕೊಂಡು ಬಂದು ಈಗ ಅದನ್ನು ಪುನಃ ಮಾಡಿ ಬೀಜಕ್ಕೆಲ್ಲ ರೆಡಿ ಮಾಡ್ತಾ ಇದ್ದೇನೆ.
ಹಾ,
ಇದು ಬೀಜಕ್ಕೆ ಅಂತಲೇ ಇಟ್ಟಿದ್ದೇನೆ ಈಗ.
ಓ ಚಂದ ಇದೆ, ಒಳ್ಳೆ ಒಳ್ಳೆ ಕಲರ್ ಇದೆ ನೋಡಿ ಸ್ನೇಹಿತರೆ. ಇದೊಂದು ಕಲರ್ ನೋಡಿ, ಇದೊಂದು ನೋಡಿ, ಫುಲ್ ಬಿಳಿ ಅಲ್ಲ?
ಹೌದು ಹೌದು, ಇದು ಸರ್ದಾರಿ ಅಂತ ಹೇಳ್ತಾರೆ ಅದಕ್ಕೆ, ನಮ್ಮ ಊರಲ್ಲಿ ಅದಕ್ಕೆ ಹೆಸರು ಸರ್ದಾರಿ ಅರಿವೆ ಅಂತ ಹೇಳ್ತಾರೆ.
ಹಾ, ಬಿಳಿ.
ಇದು ನೀವು ಹಾರ್ಡ್ ಆಗುದಿಲ್ಲ ಒಳಗೆ, ಒಳಗೆ ಅದರ ಮಾಂಸ ಏನ್ ಹೇಳ್ತಾರೆ ಆ ಟೈಪ್ ಹೆಚ್ಚಿರ್ತದೆ.
ಹೌದು ಹೌದು ಹೌದು. ನೋಡಿ ಸ್ನೇಹಿತರೆ, ಇದು ಸ್ವಲ್ಪ ಡಲ್ ಇದೆ ನೋಡಿ.
ಹೌದು ಹೌದು.
ಇದು ನೋಡಿ, ನೋಡಿ ಇದು ನೋಡಿ.
ಇದು ನೋಡಿ, ಇದು ಲೋಕಲ್ ನಮ್ಮ ಪೇಟೆಯಲ್ಲಿ ಸಿಗ್ತದಲ್ಲ, ಇದು ಪ್ರಯೋಜನ ಇಲ್ಲ, ಇದು ಟೇಸ್ಟೇ ಇಲ್ಲ.
ಹಾ, ಹೌದೌದು. ಅಲ್ಲ, ಅಲ್ಲ, ಮತ್ತೆ ಬಾಯೇ ಚಪ್ಪಾಗಿ ಬಿಡ್ತದೆ ಅದು ತಿಂತ ಹೋದ್ರೆ.
ಸ್ಮೆಲ್ಲು ಇಲ್ಲ. ಹೌದು, ಚಪ್ಪೆ ಆಗ್ಬಿಡು. ಇದು ಒಂದು ನೋಡಿ, ನೀವು ಕೊತ್ತಂಬರಿ ಸೊಪ್ಪು ಪೇಟೆಯನ್ನು ತರಬೇಕು, ಒಮ್ಮೆ ತಂದ್ರೆ ಸಾಕು, ಮತ್ತೆ ಲೈಫ್ ಲಾಂಗ್ ಅದರ ಕಡೆ ನಾವು ತಂದ ದಿವಸ ಫ್ರೆಶ್, ಸೋಮವಾರ ಸಂತೆಗೆ ಹೋದ್ರೆ ಫ್ರೆಶ್ ಸಿಗ್ತದೆ.
ಹಾ ಹಾ
ಅದನ್ನು ತಂದು ನೀವು ಹಾಕಿದ್ರೆ ನಿಮಗೆ ಬೇಕಾದಷ್ಟು ಇಲ್ಲೇ ಚಿವುಟಿ ಫ್ರೆಶ್ ಕೊತ್ತಂಬರಿ ಸೊಪ್ಪು ಕಡೆನೇ ನೆಡುದು.
ಅಲ್ಲ, ನೀವು ಕೊತ್ತಂಬರಿಯ ಕಡೆಯನ್ನು ನಟ್ಟದ? ಹೌದಾ?
ಮತ್ತೆ ಬೀಜ ಹಾಕಿ ಮಾಡಿದ್ರೆ ಬರ್ಲಿಲ್ಲ, ಅದು ಪ್ರಯೋಗ ಮಾಡಿದೆ, ಬೀಜ ತಂದೆ ಹಾಕಿದೆ, ಅದು ಹೀಗೆ ಬರ್ತಾ ಅಷ್ಟು ನಮಗೆ ಈಲ್ಡ್ ಬರುವುದಿಲ್ಲ.
ಹಾ ಹಾ
ಈ ಕಡೆಯನ್ನು ಒಮ್ಮೆ ತಂದು ನೆಟ್ರೆ ನಿಮಗೆ ನಿರಂತರ ಸಿಗ್ತಾ ಇರ್ತದೆ.
ಹಾ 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 ಮಣ್ಣಿನ ಕುಂಡಗಳಲ್ಲೂ ಹಾಕಿದ್ರಲ್ಲ? ಹ್ಮ್
ಪೇಟೆಗೆ ಹೋದ್ರೆ 750 1000 ರೂಪಾಯಿ ಸಿಗ್ತದೆ. ಇದು ಕೇರಳದಲ್ಲಿ ಡಾಮರ್ನವರಿಂದ ನಾವು ಹೋಲ್ಸೇಲ್ ಒಂದು ಎಲ್ಲರೂ ಸೇರಿ, ನಾವು ರೈತರು ಸೇರಿ ಪಾಣಾಜೆ ಗ್ರಾಮಕ್ಕೆ ತರಿಸಿದ್ದು.
ಹ್ಮ್ ಹಾ
ಇದನ್ನು ಅರ್ಧ ಅರ್ಧ ಮಾಡಿ ಒಂದು ಮನೆ ಹತ್ತಿರವೇ ಕೃಷಿ ಮಾಡಬೇಕು, ಇನ್ನೂ ಇನ್ನೂ ಹತ್ತಿರ ಹತ್ತಿರ, ಮತ್ತೆ ನೀಟ್ ಕ್ಲೀನ್ ಇರಬೇಕು. ಅಂದ್ರೆ ನಮಗೆ ಅಡಿಕೆ ಅಂಗಳ ಇರ್ತದೆ, ಅದಕ್ಕೆ ಸಮಸ್ಯೆ ಆಗಬಾರದು, ಯಾವುದಕ್ಕೂ ಸಮಸ್ಯೆ ಆಗಬಾರದು ಅಂತ ದೃಷ್ಟಿಯಲ್ಲಿ ಈಗ ಒಂದು ಹೊಸ ಪ್ರಯೋಗ ಈ ವರ್ಷ ಮಾಡಿದ್ದೇವೆ ನಮ್ಮ ಊರಿನಲ್ಲಿ ತುಂಬಾ ಒಂದು 4-5 ಜನ ಸೇರಿ.
ಹೌದು. ಹಾ ಹಾ
ಹಾಗೆ ಹೊಸ ಒಂದು ಬೆಂಡೆ ಕೃಷಿ ಮಾಡ್ಲಿಕ್ಕೆ ಹೊರಟಿದ್ದೇನೆ ಈಗ.
ಹಾ
ಅದು ಫುಲ್ ಸಾವಯವದಲ್ಲೇ ಹೋಗ್ತಾ ಇದ್ದೇನೆ, ತೊಂದರೆ ಇಲ್ಲ.
ಅಲ್ಲ.
ಆದರೆ ಬೀಜದ ಭಾರಿ ಸಮಸ್ಯೆ ಇದೆ.
ಹಾ ಹಾ ಹಾ
ಬೀಜ ಇಲ್ಲಿ ಎಲ್ಲಿಯೂ ನಮ್ಮ ಲೋಕಲ್ ವೆರೈಟಿ ಬೀಜಗಳಿಲ್ಲ.
ಹಾ
ಹಾಗಾಗಿ ನನಗೆ ಆನ್ಲೈನ್ ಅಲ್ಲಿ ತರಿಸಬೇಕಿದೆ ಕೇರಳದಿಂದ.
ಹಾ
ಇನ್ನು ನಾನು ಬೀಜಕ್ಕೂ ಅದನ್ನು ತಯಾರು ಮಾಡ್ತೇನೆ. ಬೀಜ ಒಂದು ನಾವು ಬಿಟ್ಟರೆ ನಾವು ರೈತರು ಓದಿ ನೋಡಿ, ಗೋಣಿಯಲ್ಲಿ ಬದನೆ ಗಿಡ ಆಗ್ತದೆ. ನಿಮಗೆ ನೀರು ಬಹಳ ಕಡಿಮೆ, ದಿನಕ್ಕೊಂದು ಲೀಟರ್ ನೀರು ಬೇಡ ಇದಕ್ಕೆ.
ಹ್ಮ್ ಅಲ್ಲ.
ನೀವು ಭೂಮಿಯಲ್ಲಿ ಮಾಡಿದರೆ ದಿನಕ್ಕೊಂದು ಏನು ಪೈಪಲ್ಲಿ ಹಿಡಿದು ನೀವು 5-5 10-10 ಲೀಟರ್ ನೀರು ವೇಸ್ಟ್ ಆಗ್ತದೆ.
ಹೌದು ಹೌದು.
ಇದಕ್ಕೆ ಅರ್ಧ ಲೀಟರ್ ಧಾರಾಳ ಒಂದು ದಿನಕ್ಕೆ ಮಿನಿ 500 ml ಹೆಚ್ಚು ನೀರೇ ಬೇಡಲೇ ಬೇಡ.
ಅಲ್ಲ, ವೇಸ್ಟ್ ಆಗುದಿಲ್ಲ.
ಅದೊಂದು ಲಾಭದಾಯಕ, ಕೆಲಸ ಸುಲಭ, ಹತ್ತಿರ ಹತ್ತಿರ ಇಟ್ಟುಕೊಳ್ಬೇಕು, ಹಾಗೆ ಕೆಲಸ ಸುಲಭ ಆಗ್ತದೆ.
ಹೌದು, ಕರೆಕ್ಟ್ ಕರೆಕ್ಟ್. ಹೌದು
ಇನ್ನೊಂದು, ನೀವು ಡ್ರಮ್ ಅಲ್ಲಿ ಫ್ರೂಟ್ಸ್ ಮಾಡಿದಾಗ ಬರೇ ಫ್ರೂಟ್ಸ್, ಅದು ಈಲ್ಡ್ ಬರುವಾಗ 2-3 ವರ್ಷ ಆಗ್ತದೆ.
ಹೌದು.
ಅದರ ಮಧ್ಯದಲ್ಲಿ ನಮಗೆ ಒಂದು ತರಕಾರಿ ಮಾಡುವಂತ ಒಂದು ವ್ಯವಸ್ಥೆ, ಅದರಲ್ಲಿ ಒಂದು 2 ಬೀಜ ಹಾಕಿದ್ರೆ ಅದೇ ನೀರು ಅದೇ ಗೊಬ್ಬರದಲ್ಲಿ ನಮಗೆ ಕುಂಬಳಕಾಯಿಗಳ ಯಾವುದು ಸೋರೆಕಾಯಿಗಳು ಯಾವುದನ್ನು ಬೇಕಾದ್ರೂ ಮಾಡಿಕೊಳ್ಬೋದು.
ಹಾ ಅಲ್ಲ
ಅದೊಂದು ಒಳ್ಳೆಯ ಲಾಭದಾಯಕ, ಮಿಡಿ ಬಿಡ್ತಾ ಇದೆ.
ಅಲ್ಲ ನೋಡಿ ಸ್ನೇಹಿತರೆ, ಇಲ್ಲೇ ಇದರಲ್ಲಿ ನೋಡಿ, ಇದೇ ಡ್ರಮ್ ಅಲ್ಲಿ ಮಾವಿನಕಾಯಿ ಹಾಕಿದ್ದಾರೆ, ಇದರೊಟ್ಟಿಗೆ ಇಲ್ಲಿ ಕುಂಬಳಕಾಯಿ ಹಾಕಿದ್ದಾರೆ.
ಅದಕ್ಕೂ ನೀರು ಅಷ್ಟೇ.
ಅಲ್ಲಿಗೆ ಸರ್ ಅದರದ್ದು ನೋಡಿ, ಕುಂಬಳಕಾಯಿ ಆಹಾರ ಬೇರೆ, ಮಾವಿನ ಗಿಡದ ಆಹಾರನೇ ಬೇರೆ.
ಹೌದು, ಹಂಚಿಕೊಂಡು ತಿಂತದೆ, ಸಮಸ್ಯೆ ಬರುವುದಿಲ್ಲ.
ಅದರಿಂದಾಗಿ ಅದು ಹಂಚಿಕೊಂಡು ಮಾಡಿದ ಹಾಗೆ ಆಗ್ತದೆ, ಸಮಸ್ಯೆ ಆಗೋದಿಲ್ಲ ಅಲ್ಲ.
ನೀರು ನಿಮಗೆ ಉಳಿತಾಯ ಅಂದ್ರೆ ನೀರು ಡ್ರಮ್ಮಲ್ಲಿ ಮಾಡಿದಾಗ ಇದಕ್ಕೂ ಹಾಗೆ 1 ಲೀಟರ್ ನೀರಿನ ಹೆಚ್ಚು ಬೇಡ ಮ್ಯಾಕ್ಸಿಮಮ್.
ಓ ಹೋ ಹೋ ಅಲ್ಲ.
2 ದಿವಸಕ್ಕೆ 1 ಲೀಟರ್ ನೀರು ಹಾಕಿದ್ರೆ ಧಾರಾಳ ಸಾಕು,
ಹಾ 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 ಹೊರಗೆ ಹೋಗುವುದೇ ಇಲ್ಲ.
ಹೊರಗೆ ಹೋಗುದಿಲ್ಲ. ಹೋಗುವಷ್ಟು ಹಾಕ್ಲೇಬಾರ್ದು, ಅಷ್ಟು ಹಾಕಿದ್ರೆ ಅದು ಹೊರಗೆ ಹೋಗುದಿಲ್ಲ.
ಮತ್ತೆ ಒಳ್ಳೆ ಗ್ಯಾಪು ಇದೆ ಇದರಲ್ಲಿ.
ಹೌದು, ಅದರ ಹತ್ರ ಗ್ಯಾಪ್ ಇಡಬೇಕಾಗ್ತದೆ.
ಕರೆಕ್ಟ್ ಕರೆಕ್ಟ್.
ಹೌದು, ಇದು ಬೀಜಕ್ಕಾಗಿ ಇಲ್ಲಿ ಇಟ್ಟದ್ದು, ಮಿಕ್ಸ್ ಆಗೋದು ಬೇಡ ಅಂತ ಹೇಳೋ ದೃಷ್ಟಿಯಲ್ಲಿ.
ಇದರಲ್ಲಿ ಬಿಳಿ ಅರಿವೆ. ನೋಡಿ ಸ್ನೇಹಿತರೆ, ಹೇಗಿದೆ ನೋಡಿ, ಬಿಳಿಯಾಗಿರುವಂತಹ ಒಂದು ಅರಿವೆಯನ್ನು ಕೂಡ ಇಲ್ಲಿ ಹಾಕಿದ್ದಾರೆ. ಇಲ್ಲಿ ತುಂಬಾ ಫ್ರೂಟ್ಸ್ ಹಾಕಿದ್ರಲ್ಲ.
ಎಲ್ಲ ಇಲ್ಲಿ ನಾನು 2-3 ಎಕರೆಯಲ್ಲಿ ಫುಲ್ ಫ್ರೂಟ್ಸ್ ಅನ್ನು ಮಾಡ್ತಾ ಇದ್ದೇನೆ. ಸುಮ್ಮನೆ ಒಂದು ಹಾಬಿಗೆ ಬೇಕಾಗಿ ಈಗ ಜಸ್ಟ್ ಒಂದು 2-3 ವರ್ಷದಿಂದ.
ಹಾ ಅಲ್ಲ, ಇದು ಸೋರೆಯಾ ಕುಂಬಳಕಾಯಿ ಇದು?
ಅಲ್ಲ, ಇದು ಸೋರೆಕಾಯಿ ನೋಡಿ, ಗೊಬ್ಬರದ ಪವರ್ ಇಂದ ಎಷ್ಟು ಎಲೆ ದೊಡ್ಡದು ಬಂದಿದೆ ಅದು.
ಓ, ಎಲ್ಲ ದೊಡ್ಡ ದೊಡ್ಡದು ಬಂದಿದೆ ಅಲ್ಲ.
ಹೌದು, ಬಂದಿದೆ.
ಅಲ್ಲ ನೋಡಿ, ಇದು ಲಿಂಬೆ ಹುಳಿಯಾ? ಸೀಡ್ಲೆಸ್ ಲಿಂಬೆ ಹುಳಿಯಾ?
ಹೌದು, ಸೀಡ್ಲೆಸ್.
ಬೊಂಬಾಯಿ ಪುಳಿ.
ಈ ಕೊಳ್ಳಿ ಹೂ ಬಂತು,
ಓ ಓ ಸಣ್ಣದ್ರಲ್ಲಿ ಅಲ್ಲ.
ಸಣ್ಣದರಲ್ಲೇ ಬರ್ತದೆ, ಗ್ರಾಫ್ಟೆಡ್.
ನೋಡಿ ಸ್ನೇಹಿತರೆ, ಇದು ಬೊಂಬಾಯಿ ಪುಳಿ ಗೊತ್ತುಂಟ ನಿಮಗೆ?
ಹೌದು, ಅಪರೂಪದ್ದಲ್ಲ.
ಹೊಂಗು, ಇದಕ್ಕೆ ಏನ್ ಹೇಳಿದ್ರೆ ಗೊಂಗುರು.
ಗೊಂಗುರು ಗೊಂಗುರು ಗೊಂಗುರು, ಹೌದು ಗೊಂಗುರು ಬಹಳ ಒಳ್ಳೆ ಟೇಸ್ಟ್ ಆಗ್ತದೆ.
ಆಂಧ್ರ ಸೈಡಲ್ಲೆಲ್ಲ ಜೋರದು ಬಾರಿ. ಹಾ ಹೌದು, ಅದರದ್ದು ಬೀಜ ಎಲ್ಲ ನಮ್ಗೆ ಕೇಳ್ತಾರೆ, ಅದ್ರ ಬೀಜ ಎಲ್ಲ ಸಿಗುದಿಲ್ಲ.
ಹೌದು, ಇದೆಲ್ಲ ಸಿಗ್ತದೆ ನೋಡಿ.
ಹೌದು, ಇದ್ರಲ್ಲಿ ಸಿಗ್ತದೆ. Correct correct. ಇದೊಂದು ಏನಿದು?
ಇದು ಒಂದು ಜಾತಿ ಏನು ಅಂತ ಹೇಳ್ತಾರಪ್ಪ ಅದಕ್ಕೆ, ಹೂ ಸುಂದರ ಉಂಟು, ಕಾಯಿಗಳು ಒಳ್ಳೆ ಟೇಸ್ಟಿ ಟೇಸ್ಟಿ ನೋಡಿ.
ಹೂ ಮಾತ್ರ ಸುಂದರವಾಗಿದೆ ಅಲ್ಲ. ನೋಡಿ ನೋಡಿ ನೋಡಿ, ಏನ್ ಕಾಯಿ ಅದು?
ಇದಕ್ಕೆ ಏನೋ ಒಂದು ಪೇರಳೆ ಅಲ್ಲ, ಚಿಕ್ಕು ಏನೋ ಒಂದು ಚಿಕ್ಕ ಹೆಸರು ಹೇಳ್ತಾರೆ, ನನಗೆ ಹೆಸರುಗಳು ಬರುವುದಿಲ್ಲ, ಮಾಡ್ತಾ ಇರ್ತೇನೆ ಎಲ್ಲ ತಳಿ, ಒಂದು 50-60 ತಳಿ ಇದೆ ನನ್ನ.
ಹಾ ಹಾ. ಅಲ್ಲ, ಸೂಪರ್ ಇದೆ.
ಇದು ಹೂವಿಗೊಂದು ಪರಿಮಳ ಇದೆ, ನೋಡ್ಲಿಕ್ಕೆ ಹೋಯ್ತು, ತಿನ್ಲಿಕ್ಕೆ ಹಣ್ಣು ಆಗ್ತದೆ.
ಅಲ್ಲ, ನೋಡ್ಲಿಕ್ಕೆ ಇದು ನಾನು ಹೂವಿನ ಗಿಡ ಅನ್ಕೊಂಡೆ, ಈ ಕೇಪುಳ ವೆರೈಟಿ ಇದೆ ಅನ್ಕೊಂಡೆ ಅಲ್ಲ.
ಅಲ್ಲ ಅಲ್ಲ ಅಲ್ಲ, ಹಣ್ಣುಗಳು ನೋಡಿ, ಒಳ್ಳೆ ಟೇಸ್ಟ್ ಇದೆ ಹಣ್ಣು ಇದು.
ಅಲ್ಲ, ಹಾ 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 ಹಾ. ಇಲ್ಲಿ ನುಗ್ಗೆ ಇದು ಇಷ್ಟು ಹೂ ಬಿಟ್ಟಿದಲ್ಲ, ಇಷ್ಟೇ ನುಗ್ಗೆ ಆಗ್ತದ ಅಥವಾ ಖಾಲಿ ಹೂ ಮಾತ್ರ?
ಇಲ್ಲ, ಇದು ಒಂದು 2 ವರ್ಷ ಅದ್ಭುತ ಬೆಳೆ ಕೊಟ್ಟಿದೆ, ನಂತರ ಬೆಳೆ ಕೊಡ್ತಾ ಇಲ್ಲ.
ಹಾ ಹಾ
ಇದನ್ನು ನೀನು ಯಾರಾದ್ರೂ ತಿಳುವಳಿಕೆ ಇದ್ದವರಲ್ಲಿ ಕೇಳಬೇಕು. ನಾನು ಮೈಕ್ರೋ ನ್ಯೂಟ್ರಿಯೆಂಟ್ ಸ್ಪ್ರೇ ಮಾಡಿ ನೋಡಿದೆ, ಆಗ್ಲಿಲ್ಲ.
ಹಾ.
ಹೂವಂತೂ ಯಥೇಚ್ಛವಾಗಿ ಬಿಡ್ತದೆ.
ಕಾಯಿ ಕಟ್ಟೋದಿಲ್ಲ ಅಲ್ಲ?
ಕಾಯಿ ಕಟ್ಟೋದು ಒಂದು 7-8 ಆಗ್ತದೆ. ಮೊನ್ನೆ ಒಂದು 5 ಇತ್ತು, ಇನ್ನೊಂದು 4-5 ಬರ್ಬೋದು ಅಷ್ಟೇ.
ಓ ಹೋ ಹೋ ಹೋ. ನೋಡಿ ಸ್ನೇಹಿತರೆ, ನುಗ್ಗೆ ಹೂ ಕೂಡ ತುಂಬಾ ಚೆನ್ನಾಗಿದೆ.
ಇದರಲ್ಲೇ ಜಾಕರ್ಬೇಕು ಗಿಡಗಳು. ಯಾವ ಗಿಡವನ್ನು ಹಾಕಿದ್ರೆ ನಿಮಗೆ ಮಲ್ಟಿಪರ್ಪಸ್,
ಅಲ್ಲ, ಒಂದು ಏನಂದ್ರೆ ಕೈತೋಟ ಮಾಡೋರು ಒಂದನ್ನು ಎರಡನ್ನು ಮೂರನ್ನು ಮಾಡ್ತಾ ಹೋದ್ರಾಗ ತುಂಬಾ ಚೆನ್ನಾಗಿ ಆಗ್ತದಲ್ಲ.
ಒಂದರಲ್ಲಿ ಎರಡು. ಹೌದು, ಇದಕ್ಕೆ ಈಲ್ಡ್ ಬರುವಷ್ಟು ನಮಗೆ ತರಕಾರಿ ಸಿಗ್ತದಲ್ಲ.
ಹೌದು ಹೌದು ಹೌದು. ಅಲ್ಲ, ಇಲ್ಡ್ ಬಂದ ಮೇಲೂ ಕರೆಕ್ಟ್ ಕರೆಕ್ಟ್.
ಇದರ ಸಾಕುವ ಕೆಲಸ ಇದೆ ಹೇಗಾದ್ರು, ಹಾಗಾಗಿ ನೀರು ಹಾಕ್ಲೇಬೇಕು, ಗೊಬ್ಬರ ಹಾಕಬೇಕು.
ಮತ್ತೆ ಎಂತೂ ನೀರು ಹಾಕ್ಲೇಬೇಕಲ್ಲ. ಈಗ ನಾನು ಮನೆಯಲ್ಲಿ ನಮ್ಮ ಅಡಿಕೆ ಬುಡದಲ್ಲೆಲ್ಲ ಹಾಕಿದೆ, ಆಗ ತನ್ನಷ್ಟಕ್ಕೆ ಎರಡಕ್ಕೆ ನೀರು ಸ್ವಲ್ಪ ಸ್ವಲ್ಪ ಹಾಕಿದ್ರು ಕೂಡ ಉಚಿತ.
ಹೌದು, ಒಂದಕ್ಕೊಂದು ಉಚಿತ ಅಂತ ಹೇಳುದಿಲ್ಲ, ಅದು ಸ್ಕೀಮು ನಾವು ಮಾಡಿಕೊಳ್ಬೇಕು ನಮ್ಮಲ್ಲಿ.
ಹೌದು ಹೌದು ಹೌದು, Correct correct.
ಸರಿ, ಇದು ಕಾನಗಲ್ಲೆ ಅಂತ ಒಂದು ಕಾಡು ತರಕಾರಿ ಇದು.
ಹ್ಮ್.
ಮೊದ್ಲು ಇದು ಕಾಡಂದಲೇ ತರ್ತಿದ್ದೆವು, ಕಾಡಲ್ಲಿ ಬೇಕಾದಷ್ಟು ಸಿಕ್ತಿತ್ತು. ಈಗ ಕಾಡಲ್ಲೆಲ್ಲ ಹಾಳಾಗಿ ಕಾಡಿಂದ ಇಲ್ಲ, ಈಗ ನಾಡಲ್ಲಿ ಬೆಳೆಸ್ತಾ ಇದ್ದು. ನನಗೆ ಬರೀ ಬಹಳ ಇಷ್ಟದ ಒಂದು ಇದು ನಮಗೆ.
ಓ,
ಆದ್ರೆ ನಾನು ಇಲ್ಲಿ ಲೋಕಲ್ ನಾನೇ ಮಾಡಿ ಅದರ ಬಳ್ಳಿ ಮಾಡಿ ಚಪ್ಪರ ಹಾಕಿ ಬೆಳೆಸ್ತಾ ಇದ್ದೇನೆ.
ಏನು ಪಲ್ಯ ಎಲ್ಲ ಮಾಡ್ಲಿಕ್ಕೆ ಆಗ್ತದಾ?
ಕಾಯಿ ಹುಳಿ ಮಾಡ್ಲಿಕ್ಕೆ ಆಗ್ತದೆ, ಪಲ್ಯ ಮಾಡ್ಲಿಕ್ಕೆ ಆಗ್ತದೆ.
ಹಾ. ಹ್ಮ್.
ಕಾಯಿ ಹುಳಿ ಅಂತ ಇದು ಭಾರಿ ಟೇಸ್ಟ್, ಭಾರಿ ಟೇಸ್ಟ್.
ಹಾ ಹಾ ಹಾ. ಅಲ್ಲ.
ಒಂದು 2-3 ಜಾತಿಯವರಿಗೆ ಇದು ಬಹಳ ಇಷ್ಟ. ಹೇಳಿ ರೇಟ್ ಕೊಟ್ಟು ತಗೊಂಡು ಹೋಗ್ತಾರೆ.
ಹಾ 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 ಹಾ.
ನಾವು ಸೀಸನ್ ಅಲ್ಲಿ ಅದು ಆಗುವಂಥದ್ದು.
ಅಲ್ಲ,
ಆದ್ರೆ ನಾವಿಲ್ಲಿ ಗೊಬ್ಬರ ನೀರು ಹಾಕಿ ಮಾಡಿದ್ರೆ ನಿರಂತರ ಫಲ ಸಿಗ್ತದೆ ನಮಗೆ.
ಕರೆಕ್ಟ್. ಇದೊಂದು ಒಂದು ವಿಶೇಷ ಅಂತ ಅನಿಸ್ತು ನಂಗೆ. ಎರಡೂ ಕೂಡ ಪರ್ಮನೆಂಟ್ ಮಾಡಿದಿರಿ ಅಂದ್ರೆ ಇದಕ್ಕೆ ಕಂಬಗಳನ್ನು ಪರ್ಮನೆಂಟ್ ಮಾಡಿದಿರಲ್ಲ.
ಹೌದು, ಕಮ್ಮನ ಈಟಿನ ಗೊಬ್ಬರ ಇದರ ಡಬ್ಬಲೇ ಬೆನಿಫಿಟ್ ಇದೆ.
ಹಾ
ಇದರಲ್ಲಿ 2 ತಿಂಗಳಿಗೊಮ್ಮೆ ಸೊಪ್ಪು ಸಿಗ್ತದೆ ಅದಕ್ಕೆ ಹಾಕ್ಲಿಕ್ಕೆ.
ಹಾ, ಬುಡಕ್ಕೆ ಹಾಕ್ಲಿಕ್ಕೆ
ಆದ ಕಾರಣ ನಿಮಗೆ ಸಾವಯವ ಕೃಷಿ ಮಾಡ್ಲಿಕ್ಕೆ ಬಹಳ ಸುಲಭ.
ಅಲ್ಲ.
ಮಿನಿಮಮ್ 2 ತಿಂಗಳಿಗೊಮ್ಮೆ ನಿಮಗೆ ಒಂದೊಂದು ಕಟ್ಟ ಸೊಪ್ಪು ಸಿಗ್ತದೆ ಇದರಲ್ಲಿ.
ಹಾ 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 ಹಾ.
ಅಷ್ಟನ್ನು ಹಾಕಿದಾಗ ಬರೇ ದೊಡ್ಡ ಗೊಬ್ಬರದ ಖರ್ಚೇ ಬರುವುದಿಲ್ಲ.
ಇದಕ್ಕೆ ಎಷ್ಟು ವರ್ಷ ಆಯ್ತು ಇದಕ್ಕೆ?
ಇದಕ್ಕೊಂದು 6-7 ವರ್ಷ ಆಯ್ತು,
6-7 ವರ್ಷದಿಂದ ತೊಂಡೆಕಾಯಿ ಆಗ್ತದ?
ಆಗ್ತಾ ಇರ್ತದೆ
ಅಂದ್ರೆ ನಮ್ಮಲ್ಲೆಲ್ಲ ಹೇಗೆ ಅಂತ ಹೇಳಿದ್ರೆ ಪ್ರತಿ ವರ್ಷ ಕಟ್ ಮಾಡೋದು ನೆಡೋದು.
ಪ್ರತಿ ವರ್ಷ. ಹೌದು ಹೌದು, ಕೆಲವರು ಅದನ್ನು ಮಾಡ್ತಾ ಇದ್ದಾರೆ, ನಾನು ಅದನ್ನು ಮಾಡ್ಲಿಲ್ಲ ನೋಡುವ ಅಂತ ಹೇಳಿ.
ಹಾ
ಒಳ್ಳೆ ಸಕ್ಸಸ್ ಇದು.
ಹಾ.
ನಿಮಗೆ ಮಳೆಗಾಲ ಬಿಟ್ಟ ತಕ್ಷಣದಿಂದ ಇಳ್ಳು ಸ್ಟಾರ್ಟ್ ಆಗ್ತದೆ.
ಅಂದ್ರೆ ಚಿಗುರ್ಲಿಕ್ಕೆ ಶುರು ಆಗುತ್ತೆ.
ಚಿಗುರಿಗೆ ಸ್ವಲ್ಪ ಗೊಬ್ಬರ ಕೊಟ್ಟರೆ ಆಯ್ತು, ಚಿಗುರ್ತದೆ. ಹಾಗೆ ಕೆಲಸ ಏನಿಲ್ಲ, ಚಪ್ಪರ ಹಾಕುವ ಕೆಲಸ ಇಲ್ಲ, ಯಾವುದೇ ಇಲ್ಲ, ಇನ್ವೆಸ್ಟ್ಮೆಂಟ್ ಇಲ್ಲ, ಕೊಯ್ಯುವುದು ಮಾತ್ರ, ಸ್ವಲ್ಪ ನೀರು ಹಾಕೋದು
ಓ ಹೋ ಹೋ. ಅಲ್ಲ, ಕರೆಕ್ಟ್. ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದೆ ನೋಡಿ. ಪ್ರತಿ ಗಂಟೆಗೆ ಕೂಡ ನಿಮ್ಗೆ ಇದರಲ್ಲಿ ಕಾಯಿಗಳು ಆಗ್ಲಿಕ್ಕೆ ಪ್ರಾರಂಭ ಆಗಿದೆ ನೋಡಿ. ಇಲ್ಲಿ ಒಂದು ಕಡೆ ನೋಡಿ ಗೊಂಚಲುಗಳು ಇಂಥದ್ದು ಸರ್. ಇಂಥದ್ದು ಒಂದು ಎರಡು ಬುಡ ಹಾಕೊಂಡ್ರೆ ನಿಮ್ಗೆ ಇದಕ್ಕೆ ಮತ್ತೆ ಕೆಮಿಕಲ್ ಏನು ಬೇಕಾಗಿಲ್ಲ, ಸುಮ್ಮನೆ ಬಿಟ್ಟು ಬಿಟ್ರೆ ಸಾಕು ಅಲ್ಲ.
ಸಾಕಲ್ಲ ಒಬ್ಬನ ಮನೆಗೆ, ಏನು ಬೇಡ, ಇದರ ಗೊಬ್ಬರವೇ ಸಾಕಾಗ್ತದೆ ಇದಕ್ಕೆ.
ಕರೆಕ್ಟ್ ಕರೆಕ್ಟ್. ಅದರ ಗೊಬ್ಬರದ ಸೊಪ್ಪಲ್ಲಿ ಸಾಕಾಗ್ತದಲ್ಲ.
ಹೌದು, ಇದು ಒಳ್ಳೆಯ ಒಳ್ಳೆಯ ತಳಿ, ಒಳ್ಳೆ ಈಲ್ಡ್ ಬರ್ತದೆ ಬುಸುಂಬಿ.
ಹ್ಮ್.
ಇದು ನನ್ನ ತಮ್ಮನ ಹೆಂಡತಿ ಸುಜಾತ ಅಂತ, ಅವಳು ಸ್ವಲ್ಪ ಕಸಿ ಕಟ್ಟೋದ್ರಲ್ಲಿ ಸ್ವಲ್ಪ ಸ್ಪೆಷಲಿಸ್ಟ್, ಒಳ್ಳೆ ಕೃಷಿಯ ಚಾನಲ್ ಮೊನ್ನೆ ಬಂದಿತ್ತಲ್ಲ ಅವರದು.
ನಮ್ಮ ಚಾನಲಲ್ಲಿ ಒಳ್ಳೆ ವ್ಯೂಸ್ ಆಗಿರೋ ವಿಡಿಯೋ ಇದೆ ಅದು ಕಸಿ ಕಟ್ಟೋದ್ರಲ್ಲಿ.
ಹೌದು ಹೌದು, ಅವರು ಒಂದು ಗಿಡ ಕೊಟ್ಟದ್ದು ನನಗೆ, ಹಾಗೆ ಒಳ್ಳೆ ಈಲ್ಡ್ ಬರ್ತಾ ಇದೆ.
ಹಾ. ಅಲ್ಲ,
ಒಳ್ಳೆ ಸೈಜು ಬರ್ತಾ ಇದೆ ನೋಡಿ, ಅದ್ಭುತ ಸೈಜು ಬರ್ತಾ ಇದೆ.
ನಮ್ಮಲ್ಲೂ ಆಗ್ತದೆ, ತೋರಿಸಿ ಅಂತ ಒಂದ್ಸಲ. ಹಾ.
ನೋಡಿ, ತಗೊಳ್ಳಿ.
ಓ.
ಇನ್ನೂ ಹಣ್ಣಾಗ್ಬೇಕಷ್ಟೆ.
ಅಲ್ಲ, ಅಷ್ಟು ಸೈಜ್ ನೀವು ಪೇಟೆಯಲ್ಲೂ ಸಿಗುದಿಲ್ಲ.
ಸಿಗುದಿಲ್ಲ.
ಅಲ್ಲ?
ಇಲ್ಲ.
ಕರೆಕ್ಟ್ ಕರೆಕ್ಟ್ ಒಳ್ಳೆ ರಾಶಿ ರಾಶಿ ಬಿದ್ದಿದೆ.
ಒಳ್ಳೆ ಬರ್ತದೆ. ಹಾಗೆ ನಾನು ಇದರ ಒಟ್ಟಿಗೆ ಎಲ್ಲ ಹಣ್ಣುಗಳನ್ನು, ಬೇರೆ ಬೇರೆ ಹಣ್ಣುಗಳನ್ನು ಮನೆ ಹತ್ತಿರವೇ ಹಾಕಿಬಿಟ್ಟದೆಲ್ಲ ಹತ್ತಿರ.
ಇದೊಂದು ಆಶ್ಚರ್ಯ ನನಗೆ, ಯಾಕಂದ್ರೆ ನಮ್ಮಲ್ಲಿ ತುಂಬಾ ಜನ ಹೇಳ್ತಾರೆ ಹೌದು.
ಇದು ಬರುವುದಿಲ್ಲ ಬರುವುದಿಲ್ಲ ಹೇಳ್ತಾರೆ, ಗ್ರಾಫ್ಟೆಡ್ ಆಗ್ಬೇಕು ಅಂತ.
ಹೌದು.
ನಿಜವಾಗಿ ಗ್ರಾಫ್ಟೆಡ್ ಅಲ್ಲೇ ನನ್ನಲ್ಲಿ ಬರಲಿಲ್ಲ ಇನ್ನೂ ಸಹ.
ಹಾ.
ಇದು ಲೋಕಲ್ ಗಿಡ, ನಾನು ತಂಗಿ ಮನೆಯಿಂದ ಮಡಿಕೇರಿಯಲ್ಲಿ ತಿಂದ ಇದನ್ನು ಬೀಜವನ್ನು ಹಾಕಿ ಮಾಡಿದ್ದನ್ನು ಬರಲಿಲ್ಲ.
ಹಾ. ಹಾ. ಹಾ.
2 ವರ್ಷ ಹೂ ಮಾತ್ರ ಬಂತು. ಕಳೆದ ವರ್ಷ ಒಂದು 10 ಆಗಿದೆ. ಈ ಸಲ ಒಳ್ಳೆ ಬೆಳೆ ಬಂದಿದೆ, ಬರ್ತದೆ.
ಅಲ್ಲ, ಈಗ ಪುನಃ ಹೂವಾಗಿದೆ, ಕಾಯಿ ಆಗಿದೆ, ಹೇಗೆ ಇದು?
ಅದು ನಿರಂತರ ಆಗ್ತಾ ಇರ್ತದೆ. ಈಗ ಒಂದು ತಿಂಗಳಲ್ಲಿ ಮತ್ತೆ ಹೂ ನಿಲ್ತದೆ.
ಹಾ ಹಾ ಅಲ್ಲಿವರೆಗೆ ಮತ್ತೆ ನಿಮ್ಗೆ
ಈ ಸಲ ಒಳ್ಳೆ ಬಂಪರ್ ಕ್ರಾಪ್ ಕಾಣ್ತದೆ ನನಗೆ ನೋಡುವಾಗ.
ಎಷ್ಟು ವರ್ಷ ಇದೆ ಈಗ ಮರಕ್ಕೆ?
ಇದಕ್ಕೊಂದು 5 ವರ್ಷಗಳಿತ್ತು, 6ನೇ ವರ್ಷ ಇದು.
ನಾನು ನಂಬಲಿಕ್ಕೆ ಸಾಧ್ಯ ಇಲ್ಲ, ಯಾಕೆಂತ ಹೇಳಿದ್ರೆ ಇದು ಹೇಗಿದೆ ಅಲ್ಲ, ಅಷ್ಟು ದೊಡ್ಡ ದಪ್ಪವಾಗಿ ಬೆಳೆದಿದೆ ಅಲ್ಲ.
ಇದಕ್ಕೆ ಮಾತ್ರ ನಾನೊಂದು ವಿಶೇಷ ಪ್ರಯತ್ನ ಮಾಡಿದ್ದೇನೆ.
ಹೇಗೆ?
ಇದಕ್ಕೆ ಮೈಕ್ರೋನ್ಯೂಟ್ರಿಯೆಂಟ್ ಮತ್ತು ಪೊಟ್ಯಾಷ್ ಅನ್ನು ಎಕ್ಸ್ಟ್ರಾ ಕೊಟ್ಟಿದ್ದೇನೆ.
ಹಾ.
ಯಾಕೆ ಅಂತ ಹೇಳಿದ್ರೆ ಇದನ್ನು ಬರುವುದಿಲ್ಲ ಬರುವುದಿಲ್ಲ ಅಂತ ಹೇಳಿ ನನಗೆ ನೋವಾಯ್ತು ಕಡಿಯುವುದು ಅಂತ.
ಹಾ.
ಲಾಸ್ಟ್ ಚಾನ್ಸ್ ಒಂದು ನೋಡುವ ಅಂತೇಳಿ ಸ್ವಲ್ಪ ಮೈಕ್ರೋನ್ಯೂಟ್ರಿಯೆಂಟ್ ಮತ್ತು ಪೊಟ್ಯಾಶ್ ಕೊಟ್ಟ ಮೇಲೆ ಈ ಸಲ ಒಳ್ಳೆ ಬೆಳೆ,
ಅಲ್ಲ, ಅದರದ್ದು ರಿಸಲ್ಟ್ ಅಂತ ಇದು ಅಲ್ಲ?
ಅದರ ರಿಸಲ್ಟ್ ಇದು ಈ ಬೆಳೆ.
ಕರೆಕ್ಟ್ ಕರೆಕ್ಟ್
ಹಾಗಾಗಿ ಎಲ್ಲವೂ ನೀವು ಸಾವಯವ ಅಂತ ಹೇಳಲಿಕ್ಕೆ ಆಗುದಿಲ್ಲ.
ಕರೆಕ್ಟ್ ಕರೆಕ್ಟ್
ಕೆಲವು ಸಲ ನಾವು ವೀಕ್ ಇದ್ದದನ್ನು ಸ್ವಲ್ಪ ಸಪ್ಲಿಮೆಂಟ್ ಕೊಡ್ಬೇಕಾಗ್ತದೆ, ಪಿಕಪ್ ಮಾಡ್ಬೇಕಾಗ್ತದೆ.
ಪಿಕಪ್ ಮಾಡ್ಬೇಕಾಗ್ತದೆ. ಈಗ ನಾವು ಅರ್ಜೆಂಟ್ ಆಗಿ ಯಾವುದೋ ಆಸ್ಪತ್ರೆಗೆ ಹೋಗಿ ಟ್ರೀಟ್ಮೆಂಟ್ ತಗೊಂಡಾಗ.
ಹೌದು, ಅರ್ಜೆಂಟ್ ಜೀವ ಇರೋದು ಮತ್ತೆ ಸ್ಟೀರಾಯ್ಡ್ ಇಂಜೆಕ್ಷನ್ ತಗೊಳ್ಳೇಬೇಕು ಅನಿವಾರ್ಯವಾಗಿ. ಹಾಗೆ ಯಾವಾಗಲೂ ತಗೊಳ್ಬಾರ್ದು ಅಂತ ಆ ದೃಷ್ಟಿಯಲ್ಲಿ.
ಕರೆಕ್ಟ್ ಕರೆಕ್ಟ್. ನೋಡಿ ಸ್ನೇಹಿತರೆ, ಎಷ್ಟು ದೊಡ್ಡದಾಗಿದೆ ನೋಡಿ ಫ್ಯಾಷನ್ ಫ್ರೂಟ್ ಇದು.
ಅಲ್ಲಲ್ಲ, ಬಟರ್ ಫ್ರೂಟ್, ಬೆಣ್ಣೆಹಣ್ಣು, ಬೆಣ್ಣೆಹಣ್ಣು
ಅಲ್ಲಿ ಬಟರ್ ಫ್ರೂಟ್ ಇದು ನೋಡಿ, ಅಲ್ಲಿಂದ ಒಂದು ಗೆಲ್ಲೋಗಿದೆ, ಆ ಗೆಲ್ಲೆ ಮರದ ರೀತಿಯಲ್ಲಿ ಬೆಳೆದಿದೆ, ಇಲ್ಲೊಂದು ಗೆಲ್ಲೋಗಿದೆ. ಇದನ್ನು ಕಸಿ ಕಟ್ಟೆ ಮಾಡ್ಲಿಕ್ಕೆ ಆಗುದಿಲ್ಲ ಸರ್ ಇದು?
ಆಗ್ತದೆ ನೋಡಿ. ನನ್ನಲ್ಲಿ ಅಲ್ಲಿ ಕಸಿ ಗಿಡ ಉಂಟು ಗ್ರಾಫ್ಟೆಡ್, ಎಲ್ಲ 300-400 ರೂಪಾಯಿ ತಂದು ನಟ್ಟಿದ್ದೇನೆ, ಇಲ್ಲಿ ಬರಲಿಲ್ಲ ಇನ್ನು ಸಹ.
ಅಲ್ಲ ಅಲ್ಲ, ಇದರದ್ದು ಕಟ್ಟಲಿಲ್ವಾ?
ಇದೆಲ್ಲ ಎಲ್ಲ ಇದನ್ನು ಕಟ್ಬೋದು, ಕಟ್ಬೋದು, ಧಾರಾಳ ಕಟ್ಬೋದು.
ಹಾ, ಬೀಜದ್ದು ಮಾಡ್ಬೋದಲ್ಲ?
ಬೀಜದ್ದು ಮಾಡಿದ್ರೆ ಲೇಟು, ಕಸಿಕಟ್ಟೆ ಬೇಗ ಅಂತ ಹೇಳ್ತಾರೆ.
ಹಾ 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 ಹಾ.
ನನಗಂತೂ ಇನ್ನೀಗ ಬರಲಿಲ್ಲ ಈ ವರ್ಷ. ಅಲ್ಲಿ ಉಂಟು ಗಿಡ, ಅಲ್ಲಿ ಮೇಲೆ ಒಂದು, ಅಲ್ಲಿ ಫುಲ್ 2 ಎಕರೆಯಲ್ಲಿ ನಾನು ಇದನ್ನೇ ಮಾಡಿದ್ದೇನೆ.
ಅಲ್ಲ, ಫ್ರೂಟ್ಸೇ.
ಫ್ರೂಟ್ಸ್ ಇದೆ ಬೇರೆ ಬೇರೆ. ನಿಮ್ಮ ಕಾಟು ಮಾವು ಗ್ರಾಫ್ಟೆಡ್ ತಂದಿದ್ದೇನೆ, ಅದು ಈ ವರ್ಷ ಈಲ್ಡ್ ಬಂತು, ಒಂದು 2ರಲ್ಲೇ ಬಂತು.
ಹಾ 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 ಹಾ. ಅಲ್ಲ,
ಇದೊಂದು ವಿಶೇಷ ಗಿಡ, ನಾನು CPCRI ಇಂದ ಬೀಜ ತಂದು ಹಾಕಿದ್ದು.
ಹಾ
ಅವರು ಕೊಡದಿದ್ರು ನಾನೊಬ್ಬ ರೈತನಾಗಿ ತಂದು ಹಾಕಿದ್ದೇನೆ, ಗಿಡ ಮಾಡಿದ್ದೇನೆ, ಉಳಿಲಿ ನನ್ನಲ್ಲಿ ಆದ್ರು ಅಂತೇಳಿ.
ಹಾ ಹಾ ಹಾ
ಇದು ನಿಮ್ಮ ಕೋಕೋ ಕೋಲಾಗಳಿಗೆ ಆರ್ಟಿಫಿಷಿಯಲ್ ಹಾಕ್ತಾ ಇದ್ದಾರೆ, ಈಗ ನ್ಯಾಚುರಲ್ ಎಸೆನ್ಸ್ ಇದರಲ್ಲಿ ಆಗುವ ಹಣ್ಣಿನಿಂದ ಮಾಡಿ ಹಾಕ್ತಾರೆ ಅಂತ ಹೇಳೋ ದೃಷ್ಟಿಯಿಂದ ನಾನು ತಂದಿದ್ದೇನೆ.
ಹಾ ಹಾ
ಕಳೆದ ವರ್ಷ ಒಂದು 2-3 ಹಣ್ಣಾಗಿದೆ, ಈ ಸಲ ತುಂಬಾ ಹೂ ಬಿಟ್ಟಿದೆ. ಆದ್ರೆ ಇದನ್ನು ನೋಡಿ ಯಾರಾದ್ರೂ ಹಿರಿಯರಲ್ಲಿ ಗೊತ್ತಿದ್ದವರಲ್ಲಿ ಕೇಳಿ ಇದನ್ನು ನೋಡ್ಬೇಕು ಅಂತ ಉಂಟು.
ಹಾ. ನೋಡಿ ಸ್ನೇಹಿತರೆ, ಇವರು ಅನುಭವಿ ಕೃಷಿಕರು. ಇವರು ಕಾಫಿಯನ್ನು ಕೂಡ ಬೆಳೀತಿದ್ದಾರೆ. ಹಲವಾರು ವರ್ಷಗಳ ಕಾಲ KMFನ ಸದಸ್ಯರಾಗಿ ಸಾಮಾಜಿಕ ಕ್ಷೇತ್ರದಲ್ಲೂ ಕೆಲಸ ಮಾಡಿದ್ದಾರೆ. ಅದರೊಟ್ಟಿಗೆ ದನವನ್ನು ಸಾಕ್ತಾರೆ. ಎಲ್ಲ ಮಿಶ್ರ ಕೃಷಿ, ಸಮಗ್ರ ಕೃಷಿಯನ್ನು ಮಾಡ್ತಿರೋರು. ಇಂಥವ್ರು ಇಷ್ಟು ಬ್ಯುಸಿಯ ಮಧ್ಯದಲ್ಲಿ ಇವರು ಮನೆಗೆ ಬೇಕಾಗಿರೋ ತರಕಾರಿನ ಮನೆಯಲ್ಲಿ ಬೇಕು ಅಂತ ಹೇಳಿ ಬೆಳೆಯುವಂಥದ್ದು ಅದು ನಮಗೆಲ್ಲರೂ ಕೂಡ ಪ್ರೇರಣೆ ಆಗಬೇಕು. ಹಾಗೆ ಸರ್, ತುಂಬ ಜನ ಕೈತೋಟ ಎಲ್ಲ ಮಾಡ್ತಾರೆ. ಅವ್ರಿಗೆ ಎಷ್ಟೋ ಬಾರಿ ಒಂದೇನೋ ರೋಗ ಬಂದಾಗ ಇನ್ನೊಂದು ಬಂದಾಗ ಸಮಸ್ಯೆ ಆಗಿದ್ರೆ ಸಹವಾಸ ಬೇಡ ಅಂತ ಬಿಟ್ಟು ಬಿಡ್ತಾರೆ. ಅಂಥವ್ರು ಹೇಗೆ ಒಳ್ಳೆ ಸಕ್ಸಸ್ಫುಲ್ ಆಗಿರುವಂತ ಕೈತೋಟ ಮಾಡುವಂತ ಒಬ್ಬ ಹವ್ಯಾಸಿ ಕೃಷಿಕರಾಗಿ ಹೇಗೆ ಬೆಳಿಬೋದು ನಿಮ್ಮ ಅಭಿಪ್ರಾಯದಲ್ಲಿ?
ನಾನು ಕೃಷಿಕರ, ನಾನು ಒಂದು ಲೆಕ್ಕದಲ್ಲಿ ರಾಜಕಾರಣಿಗಳನ್ನು ನೋಡಿ, ರಾಜಕಾರಣಿಗಳು ಎಷ್ಟು ಸೋತರು ಹಠ ಮಾಡಿ ಪುನಃ ಪುನಃ ನನಗೆ ಆ ಸೀಟು ಬೇಕು, ನಾನು MLA ಆಗಬೇಕು ಅಂತ ಒಂದು ಹಠ ತೊಟ್ಟು ಕೆಲಸ ಮಾಡ್ತಾರೆ. ಸೋಲ್ತಾರೆ ಹಲವು ಹಲವು ಸಲ ಸೀಟು ಸಿಗದೆ. ಆ ರೀತಿ ನಾವು ಕೃಷಿಕರು ಸಹ ಅದನ್ನೇ ನಾವು ಅದನ್ನ ಅವರ ಒಳ್ಳೇದನ್ನು ತಗೊಳ್ಳುವ ರಾಜಕಾರಣದಿಂದ, ಕೆಟ್ಟದನ್ನೇ ನಾವು ತಗೊಳ್ಳೋದು ಯಾಕೆ, ಅವ ಕಳ್ಳ ಸುಳ್ಳ ಅಂತ.
ಅಲ್ಲ.
ಒಳ್ಳೇದನ್ನ ನಾವು ತಗೊಳ್ಳುವ. ಅವರಿಗೆ ಒಂದು ಹಠ ಇದೆ, ನಾನು ಸಾಧನೆ ಮಾಡಬೇಕು, ಮುಖ್ಯಮಂತ್ರಿ ಆಗಬೇಕು ಅಂತೇಳಿ. ಎಷ್ಟು ಸಾಧನೆ ಮಾಡ್ತಾರೆ ರಾತ್ರಿ ಹಗಲು.
ಹೌದು.
ಅದೇ ರೀತಿ ನಾವು ಸೋಲು ಬರ್ತದೆ, ಅದನ್ನು ಬಿಟ್ಟಿದ್ದು ಪುನಃ ಇನ್ನೊಬ್ಬರಲ್ಲಿ ಕೇಳಿಕೊಳ್ಳುವುದು, ಹೊಸ ಹೊಸ ರೀತಿಯ ವ್ಯವಸ್ಥೆಗಳು ಬರ್ತಾ ಇರ್ತದೆ. ಸ್ವಲ್ಪ ವೈಜ್ಞಾನಿಕವಾಗಿ ನಾವು ತಗೊಳ್ಳುದು. ಬರೀ ಸಾವಯವ ಅಂತ ಹೇಳಿ ಹಳೆ ಹಿಂದಿನ ಕಾಲದಾಗ ನಾವು ಕೃಷಿ ಮಾಡೋದಲ್ಲ, ಸ್ವಲ್ಪ ಹೊಸತನ ರೋಗ ಬಂದಾಗ ಸ್ವಲ್ಪ ಅನಿವಾರ್ಯವಾದಾಗ ನಾವು ಸ್ವಲ್ಪ ಸಾವಯವವನ್ನು ಬಿಟ್ಟು ಹೊರಗೆ ಹೋಗುವುದು ಅನಿವಾರ್ಯ ಈಗಿನ ಕಾಲದಲ್ಲಿ. ಯಾಕಂದ್ರೆ ನಾವು ಬರೀ ನಷ್ಟ ಮಾಡ್ಲಿಕ್ಕೆ ಕೃಷಿಕರು ಅಂತ ಆಗ್ಲೂಬಾರದು.
ಕರೆಕ್ಟ್. ಹೌದು.
ಆದಷ್ಟು ನಾವು ಸಾವಯವದ ಹತ್ತಿರ ಹತ್ತಿರ ಹೋದಷ್ಟು ನಮ್ಮ ಆರೋಗ್ಯವು, ಮಣ್ಣಿನ ಆರೋಗ್ಯವು ಮುಂದಿನ ಜನಾಂಗಕ್ಕೆ ಉಳಿಸಬೇಕು ಹೊರತು ಒಮ್ಮೆನೋ ನಾನು ನಟ್ಟೆ ಪುತ್ತೂರಲ್ಲಿ 300 ರೂಪಾಯಿ ಕೊಟ್ಟು ತಂದು ನಟ್ಟೆ, ಅದು ಸತ್ತೋಯ್ತು ಬಾವ ಅಂತ ಹೇಳಿ ಹೇಳಿದ್ರೆ ಪ್ರಯೋಜನ ಇಲ್ಲ.
ಹ್ಮ್. ಹ್ಮ್.
ಯಾಕೆ ಸತ್ತೋಯ್ತು ಏನ್ ನೋಡ್ಬೇಕು, ಸ್ವಲ್ಪ ಮಾನಿಟರ್ ಮಾಡಬೇಕು. ನಿಮಗೆ ಸಂಜೆ ಸಾಧಾರಣ 7ರಿಂದ 8 ಗಂಟೆವರೆಗೆ ಮನೆ ಹತ್ತಿರ ಕೃಷಿ ನೋಡ್ಲಿಕ್ಕೆ ಸುಲಭವಾದ ಸಮಯ, ಮತ್ತೊಂದು ಬೆಳಿಗ್ಗೆ.
ಅಲ್ಲ. ಕರೆಕ್ಟ್.
ಈ ಎಷ್ಟು ಹೊತ್ತು ಇದ್ರೆ ಸಾಕು. ಮತ್ತೆ ನೀವು ರಾಜಕಾರಣ ಮಾಡಿ, ನಾನು ಈಗ ರಾಜಕೀಯದಲ್ಲಿ ಇದ್ದೇನೆ, ಸಾಮಾಜಿಕ ವಿಷಯ ಎಲ್ಲದಲ್ಲಿ ಇದ್ದೇನೆ. ಬೆಳಿಗ್ಗೆ ಸಂಜೆ ಹೊತ್ತು ಒಂದು ಅರ್ಧ ಅರ್ಧ ಗಂಟೆ ಮಾನಿಟರ್ ಮಾಡಿದ್ರೆ ನಿಮಗೆ ರೋಗ ಬರುವಾಗಲೇ ಗೊತ್ತಾದ್ರೆ ಔಷಧಿ ಮಾಡಬಹುದು.
ಹ್ಮ್. ಹೌದು.
ಈಗ ಜಮೀನು ಇದೆ, AI ಇದೆ, ನಿಮಗೆ ಯಾರು ಡಾಕ್ಟರು ಬೇಡ, ದೊಡ್ಡ ತಜ್ಞರು ಬೇಡ, ಅದರಲ್ಲಿ ಎಲ್ಲ ರೋಗಗಳಿಗೆ ಯಾವ ಮೆಡಿಸಿನ್ ಹೇಗೆ ಹಾಕಬೇಕು ಎಲ್ಲವೂ ಇದೆ.
ಕರೆಕ್ಟ್. ಹೌದು. ಹೌದು.
ಅದ್ಭುತವಾದ ಒಂದು ಏನು ವ್ಯವಸ್ಥೆ ಈಗ ಬಂದಿದೆ ನಮ್ಮ ಕಾಲಬುಡಕ ಕೃಷಿಕನಿಗೆ. ಅದನ್ನು ಸ್ವಲ್ಪ ನಾವು ಟಿವಿ ಧಾರಾವಾಹಿ ಮನೆ ಒಂದು ಮೂರು ಬಾಗಿಲು ನೋಡೋದನ್ನು ಬಿಟ್ಟು ಸ್ವಲ್ಪ AI ಹತ್ತಿರ ಹೋಗಿ ಕೃಷಿಯ ಬಗ್ಗೆ ಮಾಹಿತಿ ಕೊಟ್ಟರೆ ಖಂಡಿತ ನಮಗೆ ಒಳ್ಳೆ ರೀತಿಯ ಕೃಷಿ ಮಾಡುವ, ರೋಗ ಇಲ್ಲದೆ ಒಳ್ಳೆಯ ಸಾವಯವ ಕೃಷಿ ಮಾಡಿ ಅದನ್ನು ಒಳ್ಳೆ ಆರೋಗ್ಯ ಕಾಪಾಡಿಕೊಳ್ಳುವ ದೃಷ್ಟಿಯಲ್ಲಿ ನಾವು ಮಾಡೋದು ನಮಗೂ ಒಳ್ಳೆಯದು, ಮಾನಸಿಕ ಆರೋಗ್ಯವೂ ಇದರಲ್ಲಿ ಒಳ್ಳೇದಾಗ್ತದೆ.
ಹೌದು. ಹೌದು. ಹ್ಮ್.
ನಿಮ್ಗೆ ಯಾವ ಟೆನ್ಷನ್ ಇಲ್ಲ. ಸಂಜೆ ಯಾವ ರಾಜಕೀಯದ ಟೆನ್ಷನ್ ಇದ್ರೂ ನಿಮ್ಗೆ ಇದ್ರ ಹತ್ತಿರ ಬಂದಾಗ ಒಂದರಲ್ಲಿ ಹೊಸ ಹಣ್ಣಾಗಿರ್ತದೆ, ಒಂದರಲ್ಲಿ ಹೊಸ ಹೂ ಆಗಿರ್ತದೆ, ಒಂದರಲ್ಲಿ ಚಂದ 1 ಕಿಲೋದ ಬದನೆ ಆಗಿರ್ತದೆ. ಇದೆಲ್ಲ ನೋಡೋ ಆನಂದ ಆಗಿ ಒಳ್ಳೆಯ ನಿದ್ದೆ ಬರ್ತದೆ ರಾತ್ರಿ.
ಹ್ಮ್.
ಬೆಳಿಗ್ಗೆ ಎದ್ದಾಗ ಪುನಃ ಅದುವೇ ಹಾಗೆ ಸ್ಟಾರ್ಟ್ ಮತ್ತೆ ಎಂಡ್ ಆನಂದದಾಯಕವಾಗಿರ್ಬೇಕಾದ್ರೆ ಈ ರೀತಿಯ ಕೃಷಿ ಮಾಡೋದು ಒಳ್ಳೇದು ಅಂತೇಳಿ ನನ್ನ ಒಂದು ಅನುಭವದ ಮಾತು.
ಕರೆಕ್ಟ್. ಕರೆಕ್ಟ್. ನಿಮ್ಮ ಈ ಬಿಸಿ ಮಧ್ಯದಲ್ಲಿ ಒಂದು ಉತ್ತಮವಾಗಿರುವಂತಹ ಮತ್ತು ಸರಳವಾಗಿರುವಂತಹ ಮಾಹಿತಿಯನ್ನು ಕೊಟ್ಟಿದ್ದು ನಮಗೆ ಧನ್ಯವಾದಗಳು.
ಧನ್ಯವಾದಗಳು, ನಿಮಗೂ ಧನ್ಯವಾದಗಳು. ನೀವು ಈ ಒಂದು ಕೃಷಿಯನ್ನು 10 ಜನರ ಬಾಗಿಲು ತಗೊಂಡು 10 ಜನರು ಸಾವಯವ ಕೃಷಿ ಮಾಡಲಿ, ಅದರಿಂದ ಅವರಿಗಾದ್ರೂ ಪ್ರಯೋಜನ ಆಗಲಿ, ಲೋಕಕ್ಕೂ ಮಣ್ಣಿಗೂ ಪ್ರಯೋಜನ ಆಗಲಿ ಅಂತ ನನ್ನದು ಒಂದು ಹಾರೈಕೆ.